ಅಲ್ಲ, ನನ್ನ ಪ್ರಕಾರ ಈಗ ನೀವು ವಯಸ್ಸಲ್ಲಿತ್ತು ಅಂದಿದ್ರೆ ಈಗ ನಂಬರು 222 ಮಾಡ್ಕೊಬಿಟ್ಟಿದ್ದೀರಾ. ವಯಸ್ಸಲ್ಲಿ ಇತ್ತಿತ್ತು ಅಂದ್ರೆ 222 ಹಬ್ಬನೂ ಮಾಡ್ಬಿಡ್ತಿದ್ರಿ ಅನ್ಕೋತೀನಿ.
ಅಷ್ಟು ಮಾಡೇ ಮಾಡ್ತಿದ್ವಿ ಅಣ್ಣ, ಮಾಡೇ ತೀರ್ಸಿದ್ದಣ್ಣ. ಆಮೇಲೆ ಬಡವ್ರ ಹೋರಿ ಬೆಳೆಯೋದು ಹೋರಿ ಹಬ್ಬದಲ್ಲಿ ಭಾಳ ಇದೆ, ಅವನ್ ಹೋರಿ ಬೆಳೆಸ್ರಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಹೌದೌದು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳೋದಿಷ್ಟೇ, ಪ್ರತಿಯೊಂದು ಹೋರಿಗಳ ಬಗ್ಗೆನೂ ನಿಮಗೆ ಒಂದು ಮಾಹಿತಿ ಕೊಡ್ತಾ ಹೋಗ್ತೀನಿ ಅಂತ. ಅಂದರೆ ಅಖಾಡದೊಳಗಡೆ ಎಲ್ಲರೂ ನೋಡಿರ್ತೀರ, ಅಖಾಡದಿಂದ ಹೊರಗಡೆ ಹೇಗೆ ಅನ್ನೋದೊಂದು ಎಲ್ಲ ಹೋರಿಗಳ ಮಾಲೀಕರು ಅದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದ್ರ ಸಂಕ್ಷಿಪ್ತವಾದ ಒಂದು ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾನೆ ಬರ್ತಿದ್ದೀನಿ. ಏನೀಗ ನಮಸ್ಕಾರ ಕರ್ನಾಟಕ ಅನ್ನಲ್ವಾ, ಆ ಕರ್ನಾಟಕ ಅನ್ನೋ ಪದಗಳ ಆ ಪದದಿಂದನೇ ಶುರುವಾಗೋ ಹೋರಿ ಹೆಸರಿದು. ಕರ್ನಾಟಕ ನಂದಿ ಅಂತ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿಕೊಂಡು ತನ್ನ ಹಬ್ಬನ ಮುಗಿಸ್ಕೊಂಡು ಈಗ ವಿದಾಯ ಹೇಳೋ ಟೈಮ್ ಬಂದಿದೆ. ಆಲ್ರೆಡಿ ಕೆಲವೊಂದು ಹಬ್ಬಗಳಲ್ಲಿ ವಿದಾಯ ಅಂತ ಹೇಳಿದ್ದಾರೆ. ಎಷ್ಟೋ ಜನರಿಗೆ ಆ ವಿದಾಯ ಅಂತ ಹೇಳಿದಾಗ ಎಷ್ಟೋ ಅಭಿಮಾನಿಗಳಿಗೆ ಮನಸ್ಸಿಗೆ ನೋವಾಗಿದೆ. ಕಾರಣ, ಈಗ ಯಾವುದೇ ಒಂದು ಶುರು ಆಯಿತು ಅಂದ್ರೆ ಅದಕ್ಕೊಂದು ಎಂಡ್ ಅನ್ನೋದು ಇರಲೇಬೇಕು. ಅದೇ ರೀತಿ ತನ್ನ ಅಭಿಮಾನಿಗಳಿಗೋಸ್ಕರನೇ, ಅಭಿಮಾನಿಗಳಿಂದ ಅಭಿಮಾನಿಗಳಿಗೋಸ್ಕರ ಹಬ್ಬ ಮಾಡಿದಂಥ ಹೋರಿ ಕರ್ನಾಟಕದ ನಂದಿ. ಸಾಲು ಸಾಲು ಹಬ್ಬಗಳ ಸರ್ದಾರ ಅಂತ ಮೊದಲು ಕರೆದಿದ್ದು ಇದೇ ಹೋರಿಗೆ ಕೂಡ. ಅದೇ ಥರ ತನ್ನ ಹೆಸರನ್ನ ಮಾಡ್ಕೊತಾನೆ ಬಂತು. ವಿದಾಯ ಅಂತ ಹೇಳ್ತಾ ಬಂದಾಗ ಎಲ್ಲೋ ಎಷ್ಟೋ ಅಭಿಮಾನಿಗಳಿಗೆ ನೋವು ಆಗಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈಗ ಅದೇ ಆ ಹೋರಿ ಅಭಿಮಾನಿ ಅಖಾಡಗಳಲ್ಲಿ ಪ್ರತಿಯೊಬ್ಬರು ನೋಡಿರ್ತೀರಾ ಹೇಗೆ ಹಬ್ಬ ಮಾಡುತ್ತೆ ಅಂತ. ಬಟ್ ಅಖಾಡದಿಂದ ಹೊರತುಪಡಿಸಿ ಅಂದರೆ ಮನೇಲಿ ಆ ಹೋರಿ ಹೇಗಿರುತ್ತೆ, ಅದ್ರ ದೈನಂದಿನ ಚಟುವಟಿಕೆ ಏನು, ಹೋರಿ ಯಾಕೆ ವಿದಾಯ ಹೇಳ್ತು, ಪ್ರತಿಯೊಂದನ್ನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದ್ರ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಫಸ್ಟ್ ಅವ್ರನ್ನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಶಿವರಾಜ್ ಅಂತ ಅಣ್ಣ.
ಶಿವರಾಜ್ ಅಂತ. ನೀವೇನು ಮಾಡ್ಕೊಂಡಿರೋದು ಸರ್?
ನಾನು ಆಗ್ರೋದಲ್ಲಿ ಕೆಲಸ ಮಾಡ್ತೀನಿ ಅಣ್ಣ.
ಕೆಲಸ ಮಾಡ್ತಿದ್ದೀರಾ. ಈ ಹೋರಿ ಹಬ್ಬ ಅನ್ನೋದು ಯಾಕೆ ನಿಮ್ಮ ತಲೆಯಲ್ಲಿ ಬಂತು ಅಂತ? ಹೋರಿ ಕಟ್ಟಬೇಕು ಅಂತರ.
ನಮಗೆ ಫಸ್ಟ್ ನಮಗೆ ಹುಚ್ಚು ಎಬ್ಸಿದ್ದಣ್ಣ ಬೆಣ್ಣಿಗಿರಿ ಅಶ್ವಮೇಧ ಹೋರಿ.
ಹಾಂ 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 ಹ್ಮ್
ಆ ಹೋರಿಯಿಂದ ನಾವು ಹುಚ್ಚೆದ್ದು ಹೋರಿ ಹಬ್ಬ ಮಾಡಕ್ಕೆ ನಿಂತ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ರ ಮೇಲೆ ನಮ್ಮ ಬೆಣ್ಣಿಗಿರಿ ಹುಡುಗರು ಅಭಿಮಾನಿಗಳು ಎಲ್ಲರೂ ಸೇರಿ ಕೈ ಇಟ್ಟಿದ್ದೆ ನಂದಿಗೆ.
ಹ್ಮ್ ಹ್ಮ್ ಅಂದ್ರೆ ಈ ನಂದಿ ಈಗ ಈ ಫಸ್ಟ್ ಕ್ವಶನ್ ಏನಂತ ಬರೋದು ಅಂದ್ರೆ, ಯಾಕೆ ಹೆಸರು ಕರ್ನಾಟಕದ ನಂದಿ ಅಂತ ಹೆಸರಿಟ್ರಿ ಅಂತ?
ಅದು ಮೊದಲಿಂದ ನಾವು ಕರ್ನಾಟಕ ನಂದಿ ಅಂತಲೇ ಇಟ್ಟಿದ್ರು ಅದನ್ನು.
ಅಂದ್ರೆ ಅದು ಯಾಕೆ
ಕರ್ನಾಟಕದ ಹೆಸರು ಮಾಡೋಕಂತ ಒಂದು ಆಸೆ ಇತ್ತಣ್ಣ, ಹಾಗಾಗಿ ಕರ್ನಾಟಕದ ನಂದಿ ಅಂತಲೇ ಹೆಸರಿಟ್ಟಿದ್ದು.
ಕರ್ನಾಟಕದ ನಂದಿ ಅಂತ ಹೆಸರಿಟ್ರಿ? ಕರ್ನಾಟಕದ ನಂದಿ ಈಗ ನಿಮ್ಮ ಮನೆಗೆ ಬಂದಿದ್ದು ಯಾವ ರೀತಿ ಬಂತು ಅಂತ?
ಅದು ಅಣ್ಣ ಇದೇ ಇದ್ದೂರದ್ದೇ ಅದು ಹೋರಿ.
ಹ್ಮ್ ಹ್ಮ್
ಅವ ಫಸ್ಟ್ ಸ್ಟಾರ್ಟಿಂಗು ಕಾಲು ಮುರಿದಿತ್ತು, ಅದ್ರದ್ದು ಒಂದು ಕಾಲು ಮುರಿದಿತ್ತು.
ಹಾಂ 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 ಹಾಂ
ಆದರೆ ಅದು ಕೊಯ್ಯರಿಗೆ ಹೊಂಟಿತ್ತು.
ಹ್ಮ್ ಹ್ಮ್
ನಮ್ಮ ಅಣ್ಣಾರು ಅದು ಬೇಡ, ಕೊಯ್ಯಾರಿಗೆ ಬೇಡ, ಕಮ್ತಕ್ಕೆ ಚೆನ್ನಾಗೈತಿ ಅಂತಂದು ತಗೊಂಬಂದು ಕಟ್ಟಿಗೆ ಕಾಲು ರೆಡಿ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬರ್ತಾ ಬರ್ತಾ ಹಬ್ಬನೂ ಮಾಡಕತ್ತದು.
ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ ಬರೀ ಚಟ್ ಅಷ್ಟೇ ಕಟ್ತಿದ್ರು, ಅದಕ್ಕೆ ಆಯ್ತಿತ್ತು, ಭಾರಿ ಆಯ್ತಿತ್ತು ಹೊರಗಡೆ.
ಹ್ಮ್ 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 ಭಾರಿ ಆಯ್ತಿತ್ತು. ಹ್ಮ್ ಹ್ಮ್
ಹಾಗಾಗಿ ಚಟ್ ಅಷ್ಟೇ ಕಟ್ತಿದ್ರು. ಹಂಗೆ ಬರ್ತಾ ಬರ್ತಾ ಕರ್ನಾಟಕ ಬಾವುಟ ಕಟ್ಟಕತ್ರು.
ಹಾಂ ಹ್ಮ್ ಹ್ಮ್
ಅಷ್ಟ್ರ ಮೇಲೆ ಫಸ್ಟ್ ಟೈಮ್ ಮಾಸೂರಲ್ಲಿ PP ಎಬ್ಸಿದ್ದು ಇದಕ್ಕೆ.
ಹ್ಮ್ ಅಂದ್ರೆ ಈಗ ಪ್ರಾಕ್ಟೀಸ್ ಏನು ಮಾಡಿಸಿಲ್ಲ ನೀವು, ಏನು ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಚಟ್ಟಿತ್ತು, ಅದಕ್ಕೆ ಬಾವುಟ ಮಾಡಿದ್ರಿ, ಬಾವುಟದಿಂದ ಪಿಪಿ ಮಾಡ್ಕೊಂತ ಹೋದ್ರಿ.
ಎಲ್ಲ PP
ಈಗ ಕಾಲ್ ಮುರಿದಿತ್ತು ಅಂತ ಹೇಳಿದ್ರಿ, ಅವಾಗ ನಿಮ್ಗೆ ನಂಬಿಕೆ ಹೇಗಿತ್ತು ಅಂತ, ಇದು ಮುಂದೆ ಸರಿ ಹೋಗ್ಬೋದು ಅಂತ?
ನಂಬಿಕೆ ಅಂದರೆ ಹಬ್ಬ ಮಾಡ್ಕಂತಾನೆ ತಂದಿದ್ದಲ್ಲ ಅಣ್ಣ, ಇದು ಕಮ್ತ ಮಾಡಲಿ ಅಂತ ತಂದಿದ್ದು ಮನೆಗೆ.
ಹಾ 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 ತಂದಿದ್ದು ಎಲ್ಲೋ ಈಗ ನಿಮ್
ಕಾಲು ಆರಾಮ್ ಮಾಡ್ಕೊಂಡು ಕಮ್ತ ಮಾಡಲಿ ಅಂತ ತಂದಿದ್ದು.
ಹ್ಮ್ ಹ್ಮ್ ಅಂದ್ರೆ ಈಗ ಎಲ್ಲೋ ನಿಮ್ಮೂರಲ್ಲೇ ಫಸ್ಟಿಗೆ ಬಿಟ್ಟಿದ್ರಾ ಅಥವಾ ಹೇಗೆ ಅಂತ?
ಹಾಂ ಅಣ್ಣ, ಹಂಗೆ ಮೊದ್ಲಿಗೆ ಕರ ಇದ್ದ ಇಲ್ಲೇ ಇದ್ದೂರಲ್ಲೇ ಬಿಟ್ಟಿದ್ರಣ್ಣ ಅವರು.
ಹಾ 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 ಈಗ ಏನಕ್ಕೆ ಈಗ ಅಂದ್ರೆ ಈಗ ಎಷ್ಟು ವರ್ಷ ಆಗಿರ್ಬೋದು ಈ ಎತ್ತಿಗೆ?
ಆಲ್ರೆಡಿ 15-16 ವರ್ಷ ಆಯ್ತಣ್ಣ ಇವಾಗ.
16 ವರ್ಷ. ನೀವು ತಂದಾಗ ಈಗ ಎಷ್ಟು ವರ್ಷ ನಿಮ್ಮ ಮನೇಲಿ ಇತ್ತು ಎತ್ತು?
ಈ ಮನೆ ಬಂದೆ 16 ವರ್ಷ ಆಯ್ತು ಅದು.
ಈ ಮನೆಗೆ ಬಂದೆ 16 ವರ್ಷ ಆಯ್ತಾ? ಅಂದ್ರೆ ಸ್ಟಾರ್ಟಿಂಗಿಂದನೂ ಅಂದ್ರೆ ಹೆಚ್ಚು ಕಡಿಮೆ ಇದು ಕರ ಇದ್ದಾಗೆ ಹೋಗ್ಬಿಟ್ಟಿತ್ತು.
ಆಯ್ತಣ್ಣ, ಸ್ಟಾರ್ಟಿಂಗ್ ಸಣ್ಣ ಕರ ಇದ್ದಂದೇ ಕಾಲು ಹೋಗಿದ್ದು, ಮುರಿದಿತ್ತು ಅವ್ರು.
ಅಂದ್ರೆ ಅವಾಗಿಂದನೂ ಈಗ ಹಬ್ಬ ಮಾಡ್ಕೊಂತಾನೆ ಬರ್ತಿದೆ.
ಅವಾಗಿಂದ ಹಬ್ಬ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಕರೆಕ್ಟಾಗಿ ನಾವು ಚಟ್ ಕಟ್ಟಿ ಎಲ್ಲ ರೆಡಿ ಮಾಡಿದಾಗಿಂದ ಇವತ್ತಿಗೆ 146 ಹಬ್ಬ ಅದು ಅಣ್ಣ ಇದ್ರು.
146 ಹಬ್ಬ.
ಹ್ಞೂ,
ಹಬ್ಬ ಅಂದ್ರೆ ಎಲ್ಲಿ ಬೇಕಾದ್ರಲ್ಲಿ ಹಾಕಿದೀರಾ ಅಂತ ಇದೆ.
ಎಲ್ಲ ಒಂದು ಅಕ್ಕಡ ಬಿಟ್ಟಿಲ್ಲ ಅಣ್ಣ, ಒಂದು ಅಕ್ಕಡ ಬಿಟ್ಟಿಲ್ಲ.
146 ಹಬ್ಬ. ಹಾ ಹಾ ಹಾ
ಇದೇ 5 ವರ್ಷದ ಹಿಂದೆ ಕಂಟಿನ್ಯೂ 28 ಹಬ್ಬ ಮಾಡಿದ್ವಿ ಒಂದೇ ವರ್ಷಕ್ಕೆ.
ಹಾ, ಒಂದು ವರ್ಷಕ್ಕೆ 28 ಹಬ್ಬ.
ಹಾಂ,
ಈಗ ನಾವು ಕೆಲವೊಬ್ರ ಹತ್ರ ಅಂದ್ರೆ ಮಾತಾಡ್ತಿರ್ತೀವಿ, ಈಗ ಇಂಟರ್ವ್ಯೂ ಬೇರೆ ಕಡೆ ತಗೊಂತಿರ್ತೀವಿ. ಒಂದು ವರ್ಷದಲ್ಲಿ ಹಬ್ಬಬ್ಬ ಅಂದ್ರೆ ಒಂದು 7ರಿಂದ 8 ಮ್ಯಾಕ್ಸಿಮಮ್ 8 ಹಬ್ಬ ಅಂತಾರೆ. ನೀವು 22 28 ಹಬ್ಬ ಅಂತೀರಾ?
ಒಂದೇ ವರ್ಷಕ್ಕೆ 28 ಹಬ್ಬ ಮಾಡಿ ನಿಲ್ಸಿದೇವೆ ಅಣ್ಣ ಇದನ್ನು.
ಯಪ್ಪ, ಅಂದ್ರೆ ಗ್ಯಾಪ್ ಎಲ್ಲ ಹೆಂಗಿತ್ತು ಅಂತ ಈಗ ಒಂದ್ ಹಬ್ಬಕ್ಕೆ ಹಿಡ್ಕೊಂಡು ಹೋದ್ರೆ?
ಯಾವ ಅಣ್ಣ ಒಂದೊಂದು ಹಬ್ಬದಲ್ಲಿ ಇವತ್ತು ಮಾಡ್ಕೊಂಬಂದ ಹಬ್ಬದಲ್ಲಿ ಮತ್ತೆ ಅಲ್ಲಿಂದ ಅಲ್ಲೇ ರಾತ್ರಿ ಹೇರಿ ನಂಬರ್ ತಗೊಂಡು ನಂಬರ್ ಹೇರಿ ನಮ್ಮ ಮಾರನೇ ದಿನ ನಾವು ಆ ಊರಲ್ಲಿ ಹಬ್ಬ ಮಾಡಿದ್ವಿ.
ಹಾ ಹ್ಮ್ ಅಂದ್ರೆ ಆ ಟೈಮಲ್ಲಿ ಈಗ ಏನು ಅನ್ಸ್ತಿರ್ಲಿಲ್ವಾ, ಇಲ್ಲ ಹೋರಿ ಸುಸ್ತಾಗಿದೆ, ನಾಳೆ ಹೋಗುತ್ತೋ ಇಲ್ಲೋ ಸುಸ್ತು ಅನ್ನೋದಿಲ್ಲ.
ಕಂಟಿನ್ಯೂ ಹಬ್ಬ ಮಾಡಿದ್ವಿ. ಸುಸ್ತು ಅನ್ನೋದೇ ಇದ್ದಿಲ್ಲ ಅಣ್ಣ ಅವಾಗ ಇದಕ್ಕೆ, ಸುಸ್ತು ಅನ್ನೋದೇ ಇದ್ದಿದ್ದಿಲ್ಲ.
ಏಕೆಂದ್ರೆ ನಾನು ಏನು ಕೇಳ್ತಿದ್ದೀನಿ ಅಂದ್ರೆ, ಮೊದಲೇ ಗಾಯ ಆಗಿತ್ತು ಎತ್ತಿಗೆ, ಅದಕ್ಕೆ ಕಾಲು ಮುರಿದಿತ್ತು. ಆ ಎತ್ತಿಗೆ ನಂಬಿ ಅದನ್ನ ಸರಿ ಮಾಡ್ಕೊಂಡು ಬಂದು 28 ಹಬ್ಬ ಅಂದ್ರೆ ಸಾಮಾನ್ಯ ಅಲ್ಲ ಒಂದು. ಅದು ಮತ್ತೆ ಹಬ್ಬ ಮಾಡ್ಕೊಂಡು ರಾತ್ರಿನೇ ತಗೊಂಡು ಹೋಗೋದು ಅಂತ ಅಂದ್ರೆ ಹಂಗೆ.
ಹಂಗೆ ಮಾಡಿದ ಅಣ್ಣ ಅವನು.
ಅಂದ್ರೆ ಈಗ ಹಬ್ಬ ಮಾಡಿರ್ತೀರಲ್ವಾ, ಹಿಂದಿನ ದಿನ ಹಬ್ಬ ಮಾಡಿರ್ತೀರಾ, ಆದ್ರೆ ನೆಕ್ಸ್ಟ್ ದಿನನೂ ಹಬ್ಬ ಹಾಕಿರ್ತೀರಾ. ಅಂದ್ರೆ ಹೋರಿ ಸ್ಪೀಡ್ ಕಮ್ಮಿ ಆಗೋದು ಅಥವಾ ಏನು ಅದೇ ಸ್ಪೀಡಲ್ಲಿ ಇರೋದು ಕಂಟಿನ್ಯೂ ಮಾಡೋದು?
ಸ್ಪೀಡ್ ಮಾತ್ರ ಒಟ್ಟ ಕಡಿಮೆ, ಅದೇ ಸ್ಪೀಡೇ ಕಂಟಿನ್ಯೂ ಮಾಡ್ದಣ್ಣ.
ಆಮೇಲೆ ಈಗ ಹೇಳಿದ್ರಲ್ವಾ 100 ಎಷ್ಟು ಅಂದ್ರೆ 146 ಹಬ್ಬ ಅಂತ ಅಂದ್ರೆ, ಈಗ ಯಾರೇ ಆಗ್ಲಿ ಒಂದು ಹೋರಿ ತಂದ ತಕ್ಷಣ ಹೆಸರು ಮಾಡಕ್ ಸಾಧ್ಯನೇ ಇಲ್ಲ.
46 ಹಬ್ಬ ಅಣ್ಣ.
ಈಗ ನಿಮಗೆ ಕರ್ನಾಟಕದ ನಂದಿ ಅಂತ ಇದು ಸ್ಟಾರ್ಟಿಂಗ್ ಇಂದನೂ ಅದೇ ನಂಬರ್, ಅದೇ ಇದಕ್ಕೆ ನಿಮಗೆ ಕರ್ನಾಟಕದ ನಂದಿ ಈಗ ಈಗ ಹೆಂಗೆ ಬೇರೆಯವ್ರಿಗೆ ಹೆಂಗೆ ಗೊತ್ತಾಯ್ತಿದ್ದು ಅಂತ ಅಂದ್ರೆ?
ಹಾಂ, ಕರ್ನಾಟಕ ನಂದಿ ಅಣ್ಣ ಸ್ಟಾರ್ಟಿಂಗಿಂದ ಇದು ಅಣ್ಣ 4-5 ವರ್ಷದ ಹಿಂದೆ ಚಿಕ್ಕ ಬಸವಲ್ಲಿ ಹಬ್ಬ ಫ್ರೈಸಿನ ಹಬ್ಬ ಇಟ್ಟಿದ್ರು, ಅಲ್ಲಿ ಹಾಕಿದ್ವಿ ನಾವು ಕರ್ನಾಟಕ ನಂದಿನ 4 ವರ್ಷದ ಹಿಂದೆ.
ಹ್ಮ್ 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 4 ವರ್ಷದಿಂದ. ಹಾ ಹಾ ಹಾ
ಅಲ್ಲಿ ಫಸ್ಟ್ ನಾವು ಬಂಪರ್ ಹೊಡೆದಿದ್ದು, ಅಲ್ಲೇ ನಮ್ಮ ಹೆಸರು ಕುಂತಿದ್ದು ಪಿಪಿಲಿ ಅಣ್ಣ, ಅಲ್ಲೇ ಹೆಸರು ಕುಂತಿದ್ದು, ಅವತ್ತೇ ನಮ್ಮ ಹೆಸರು ಕುಂತಿದ್ದು.
ಹಾ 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 ಅಂದ್ರೆ ಅಲ್ಲಿ ಪಿಪಿಲೇ ಬಿಟ್ಟಿದ್ರ? ಅಂದ್ರೆ ಪಿಪಿಲೇ ಬಿಟ್ಟು. ಹಾ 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 ಅಂದ್ರೆ ಈಗ ಅವತ್ತಿಂದ ಕರ್ನಾಟಕದ ನಂದಿ ಅಂದ್ರೆ ಅದಕ್ಕೆ ಒಂದು ಫ್ಯಾನ್ ಬೇಸು.
ಅದಾದ ಫ್ಯಾನ್ ಪೇಜ್ ಆಯಿತು, ಎಲ್ಲದ್ರಿಂದನೇ ರೆಡಿ ಆಯಿತು ಹೋರಿ.
ಹ್ಮ್ ಹ್ಮ್ ಅಂದ್ರೆ ಈಗ ನಿಮಗೆ ಈಗ ಕರ್ನಾಟಕ ನಂದಿ ಬರೋಕ್ಕಿಂತ ಮುಂಚೆ, ಕರ್ನಾಟಕ ನಂದಿ ಬಂದ ಮೇಲೆ ಮನೆಗೆ, ನಿಮ್ಮ ಮನೆಗೆ ಏನ್ ವ್ಯತ್ಯಾಸ ಕಾಣಿಸುತ್ತೆ ನಿಮ್ಮ ಬದುಕಲ್ಲಿ ಅಥವಾ ನಿಮ್ಮ ಮನ್ತನದಲ್ಲಿ?
ಇಲ್ಲ ಅಣ್ಣ, ಇದು ಏನು ಕಾಲಿಟ್ಟಿದೆ ಅಲ್ಲ, ನಮ್ಮ ಮನೇನೂ ಬೆಳೆಸಿದೆ, ತಾನು ಬೆಳೆದಿದೆ.
ಹಾ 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 ಅಂದ್ರೆ ಈಗ ಈಗ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಈಗ ನಮ್ಮನ್ನ ಕರ್ಕೊಂಬಂದ್.
ಮನೇಲಂತೂ ಎದಕ್ಕೂ ಕೊರತೆ ಮಾಡಿಲ್ಲ, ಅಭಿಮಾನಿಗಳಿಗೂ ಕೊರತೆ ಮಾಡಿಲ್ಲ, ಮನೆಗೂ ಕೊರತೆ ಮಾಡಿಲ್ಲ ಅಣ್ಣ.
ಹಾ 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 ಹ್ಮ್ ಹ್ಮ್ ಅಂದ್ರೆ ಅಭಿಮಾನಿಗಳು ಬರ್ತಾನೆ ಇರ್ತಾರ?
ಡೈಲಿ ಬರ್ತಾರಣ್ಣ.
ಡೈಲಿ ಬರ್ತಿರ್ತಾರೆ.
ಹಾಗಾಗಿ ಮನೆ ಒಳಗಡೆನೆ ಎತ್ತನ್ ಕಟ್ಟಲ್ಲ, ಹೊರಗಡೆನೆ ಕಟ್ಟಿಟ್ಟಿರ್ತಾರೆ.
ಕಟ್ಟಲ್ಲ. ಹಾ ಹಾ
ಯಾರು ಎಷ್ಟೊತ್ತಿನೆಲ್ಲರೂ ಬರಲಿ, ಯಾರಾದರೂ ಯಾರು ಬೈಯಲ್ಲ, ಯಾರಾದ್ರೂ ಹಿಡ್ಕೊಂಡು ಬಿಚ್ಕೊಂಡು ನೋಡ್ಕೊಂಡು ಫೋಟೋ ಹೊಡ್ಕೊಂಡು ಹೋಗ್ತಾರೆ, ಯಾರಿಗೂ ಬೇಜಾರು ಮಾಡಲ್ಲ
ಹಾ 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 ಫೋಟೋ ಹೊಡ್ಕೊಂಡು. ಹಾ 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 ಅಂದ್ರೆ ಈಗ ಹೆಂಗೆ ಅಂದ್ರೆ ಈಗ ನಾವು ಬರ್ತಿದ್ವಿ, ನೀವು ಕರ್ಕೊಂಬಂದ್ರಿ ಅಲ್ವಾ, ಅಲ್ಲಿ ಕೆಲವೊಂದು ಫ್ಲೆಕ್ಸ್ಗಳನ್ನೆಲ್ಲ ನೋಡಿದ್ವಿ. ಎಲ್ಲಿ ನೋಡಿದ್ರು ಕರ್ನಾಟಕದ ನಂದಿ ಫ್ಲೆಕ್ಸ್ ಇದೆ.
ಅಣ್ಣ. ಆಮೇಲೆ ಅದು ಫ್ಲೆಕ್ಸು ಜಾತ್ರೆ ಆಯಿತು,
ಹ್ಮ್ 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 ಹ್ಮ್
ಇನ್ನೂ ತೆಗ್ದಾರಣ್ಣ ಭಾಳ.
ಸ್ವಂತ ನಾವಂತ್ರ ಒಬ್ರು ಒಂದ್ರು ಹಾಕ್ಸಿಲ್ಲ ಅಣ್ಣ. ಮಾಲೀಕರಂದ ಇದಾರಲ್ಲ, ಒಬ್ರು ಒಂದು ಫ್ಲೆಕ್ಸ್ ಹಾಕ್ಸಿಲ್ಲ, ಎಲ್ಲ ಅಭಿಮಾನಿಗಳೇ ಹಾಕ್ಸಿರೋದು.
ಹ್ಮ್ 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 ಈಗ ಅಂತದ್ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ ಅಂದ್ರೆ, ಈಗ ನಮ್ಗೆ ಅನ್ಸ್ತು ಅಲ್ಲಿ ಬೇರೆ ಯಾವುದೂ ಇಲ್ಲ, ಎಲ್ಲ ಕರ್ನಾಟಕ ನಂದಿದೆ ಹಾಕಿದ್ದಾರೆ ಮ್ಯಾಕ್ಸಿಮಮ್.
ಖುಷಿ ಆಗುತ್ತಣ್ಣ, ನಮಗೂ ಖುಷಿ ಆಗುತ್ತಣ್ಣ.
ಹಾ ಹಾ
ಯಾಕಂದ್ರೆ ಇವಾಗ ನನಗೆ ಈ ಈ ಏಜಿಗೆ ಸಿಗ್ಬೇಕಾಯ್ತಿದೆ ಎತ್ತು ನನಗೆ.
ಹ್ಮ್ ಅದೇ ಒಂದು ಮನ್ಸಲ್ಲಿ ಹಾಕೋರು ಇದು ಈಗ ಇರ್ಬೇಕಾಗಿತ್ತು ನನ್ನ ಜೊತೆ ಅಂತ.
ಇದು ಇದ್ದಿದ್ರೆ ಇವಾಗ ಹೇಳಿ ಪ್ರೈಸ್ ಹೊಡ್ಸಿ, ಪ್ರೈಸ್ ಬೇಡ ಅಣ್ಣ ನನಗೆ, ನಾವು ಸ್ಪೀಡ್ ಏನನ್ನೋ ತೋರಿಸ್ತಿದ್ವಿ.
ಹ್ಮ್ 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 ಆಯ್ ಅಂದ್ರೆ ಈಗ ನಾರ್ಮಲ್ ಅಂದ್ರೆ ಒಂದು ಅಖಾಡಕ್ಕೆ ಹೋಗಿರ್ತೀರ, ಯಾವ್ದೋ ಒಂದು ಎತ್ತನ, ಈಗ ಒಂದು ಆ ಎತ್ತಿನ ಹಾಕಿರ್ತೀರ. ಅಖಾಡ ಅಂದ್ರೆ ಯಾವ್ದು ತುಂಬಾ ಲೆಂತ್ ಇರೋ ಅಖಾಡ ಅಂದ್ರೆ ಯಾವ ಹಬ್ಬಕ್ಕೆ ಹಾಕಿದ್ದೀರಾ?
ನನಗಣ್ಣ ಅಚ್ಚ ಸರಿ ರಣಮೂರು ಸಿಕ್ಕಿತ್ತು,
ಹಾ, ರಾಣೆಬೆನ್ನೂರು. ಹಾ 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 ಅಂದ್ರೆ ಅಲ್ಲಿ ತುಂಬಾ ಲೆಂತ್ ಇತ್ತು ಅಖಾಡ, ಜನನ ಹಂಗೆ ಇತ್ತು.
ಲೆಂತ್ ಇತ್ತು, ಜನನ ಹಾಗೆ ಇತ್ತು ಅಲ್ಲಿ.
ಅದ್
ಆದರೆ ಅವತ್ತು ಅಲ್ಲಿ ಟೈಮಿಂಗ್ ಕೊಟ್ಟಿರೋದು 7.5 ಸೆಕೆಂಡ್ ಕೊಟ್ಟಿರೋದು.
7.5 ಸೆಕೆಂಡಲ್ಲಿ ಅಖಾಡ ತಡ ಇದ್ದಿದೆ.
ಹ್ಞೂ ಏಯ್ ಅದೇ ಅಣ್ಣ 7.5 8 ಅವಾಗ.
ಅಂದ್ರೆ ಈಗ ನಾರ್ಮಲ್ ಆಗೆಲ್ಲ ಎಷ್ಟು ಸ್ಪೀಡಲ್ಲಿ ತಡ ಇತ್ತೆ ಅಖಾಡನೆಲ್ಲ? ಒಂದು 8 ಸೆಕೆಂಡಲ್ಲೆಲ್ಲ,
ಇವಾಗೇನೋ ಮಿನಿಮಮ್ ಒಂದು 10 ಅಂತೂ ಕೊಡುತ್ತೆ ಇವಾಗ, ವಯಸ್ಸಾಗಿದೆ ಅಣ್ಣ.
ಒಂದು 10 ಅಂತ ವಯಸ್ಸಾಗಿದೆ.
ಆದ್ರೆ ವಯಸ್ಸಾದ್ರೆ ತನ್ನ ಗತ್ತು ಒಟ್ಟ ಬಿಟ್ಕೊಟ್ಟಿಲ್ಲ ಅಣ್ಣ, ಸ್ಪೀಡ್ ಮಾತ್ರ ಕಡಿಮೆ ಮಾಡಿಲ್ಲ.
ಹ್ಮ್ ಹ್ಮ್ ಬಿಟ್ಕೊಟ್ಟಿಲ್ಲ. ಹಾ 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 ಅಂದ್ರೆ ಈಗ ಹೊರಗಡೆ ಹೋಗಿರ್ತೀರಲ್ವಾ, ಅವಾಗ ಈಗ ಇಲ್ಲಿಂದ ಎಷ್ಟು ಜನ ಹೋಗ್ತೀರಾ ನೀವು ಅಂದಾಜು? ಯಾವ್ದೋ ಒಂದು ಹಬ್ಬಕ್ಕೆ ಹೋಗ್ಬೇಕು ಅಂದ್ರೆ
ಇಲ್ಲಿಂದ ಹೋಗೋದೇ ಟಾಟಾ ಏಸಿಲಿ ಒಂದು 6ರಿಂದ 7 ಜನ ಅಷ್ಟೇ ಅಣ್ಣ,
7 ಜನ ಹೋಗ್ತೀರಾ. ಈಗ ಅಲ್ಲಿ ಕರ್ನಾಟಕ ನಂದಿ ಬರ್ತಿದೆ ಅಂತ, ಯಾಕೆಂದ್ರೆ ನೀವು ಹೇಳೋದೇ ಬೇಡ, ಈಗ ಇದಕ್ಕೆ ಆದಂತ ಒಂದು ಸಪ್ರೇಟ್ ಫ್ಯಾನ್ ಪೇಜಸ್ ಎಲ್ಲ ಇರುತ್ತೆ. ಈಗ ಬರ್ತೀವಿ ಅಂತ ಅಂದಾಗ ಅಲ್ಲಿ ನಿಮ್ಗೆ ಈಗ ಸೇರ್ಕೋತಾರೆ, ನಾವು ಕರ್ನಾಟಕದ ನಂದಿ ಅಭಿಮಾನಿಗಳು ಅಂತ. ಎಷ್ಟು ಜನ ಸೇರ್ಕೋಬೋದು ಅಂದಾಜು ಒಂದು ಲೆಕ್ಕಕ್ಕೆ ಅಂದ್ರೆ?
ಲೆಕ್ಕ ಇಲ್ಲ ಅಣ್ಣ.
ಲೆಕ್ಕ ಇಲ್ಲ. ಅವಾಗ ಸೇರಿದಾಗ ನಿಮಗೆ ಏನ್ ಅನ್ಸುತ್ತೆ?
ಖುಷಿ ಆಗುತ್ತಣ್ಣ,
ಯಾಕೆಂದ್ರೆ ಹಾ
ಹೋರಿನ ಹಿಡ್ಕನಲ್ಲ ಅಣ್ಣ, ಅವ್ರ ಸಾಕಾಯ್ತು.
ಅವ್ರದೇ ಊರಿ ಅಣ್ಣ, ನಾವು ಹಿಡಿಯೋಕೆ ಹೋಗಲ್ಲ, ಅವ್ರದೇ ಊರಿ,
ಅವ್ರದೇ ಇರುತ್ತೆ. ಹಾ ಹಾ ಅವ್ರದೇ ಅವ್ರಿ. ಅವಾಗ ಏನು ಅಂದ್ರೆ ಮಾಲೀಕರು ಗೊತ್ತಿರಲ್ಲ ಈಗ ಹೆಂಗೆ ಅಂತ ಅಂದ್ರೆ, ಅವತ್ತು ಯಾರು ಹಿಡ್ಕೊಂತಾರ ಅವರೇ ಮಾಲೀಕರಾಗಿರ್ತಾರೆ.
ಅವರೇ ಮಾಲಕಣ್ಣ.
ಆಮೇಲೆ ಈಗ ಬಿಡ್ಬೇಕಾದ್ರೆ ರ್ಯಾಶ್ ಆಗಿರುತ್ತಾ ಅಥವಾ ಹೇಗೆ ಅಂತ ಇತ್ತು?
ರ್ಯಾಶ್ ಅಂದ್ರೆ ಅಂಥ ರ್ಯಾಶ್ ಇಲ್ಲ ಅಣ್ಣ, ಅವಾಗಿನ ರ್ಯಾಶ್ ಇಲ್ಲ. 5 ವರ್ಷದ ಹಿಂದೆ ಏನಿತ್ತಲ್ಲ ಆ ರ್ಯಾಶ್ ಇಲ್ಲ.
ಆ ರ್ಯಾಶ್ ಇಲ್ಲ.
ಆ ರ್ಯಾಶ್ ಬರೀ ಪಾಳ್ಯದ ಹಿಡ್ಕೊಂಡು ನಿಂತಲ್ಲಿ ನಿಲ್ಲಕ್ಕೆ ಆಗ್ತಿತ್ತಲ್ಲ ನಮ್ಗೆ, ಆ ನಮ್ನಿ ಹೊಡೆಯೋದು.
ಹಾ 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 ಹಾ
ಬರ್ತಾ ಬರ್ತಾ ಎಲ್ಲ ಸಮುದಾಯ ಆಗಿ ಸುಮ್ಮನೆ ಇರ್ತಾನೆ.
ಹ್ಮ್ ಹ್ಮ್ ಸುಮ್ಮನೆ ಇರ್ತಾನೆ. ಈಗ ಬೇರೆ ಕಡೆ ಎಲ್ಲ ಅಂದ್ರೆ ಈಗ ಅಖಾಡ ತಡ ಇದಿರುತ್ತೆ, ಅಖಾಡದಲ್ಲಿ ರ್ಯಾಶ್ ಇರಲೇಬೇಕು ಎತ್ತುಗಳು. ಅಖಾಡದಿಂದ ಹೊರಗೆ ಬಂದಿರ್ತಾವೆ, ಸುಮ್ ಸಿಗುತ್ತೆ, ಎಲ್ಲಿ ಎಲ್ಲಿಂದ ಸಿಗಲ್ಲ.
ಹೊರ ಬಂದ್ರೆ ಸುಮ್ಮನೆ ಸಿಗುತ್ತಣ್ಣ, ಎಲ್ಲಿ ಹೋಗಲ್ಲ.
ಅಖಾಡದಿಂದ ಅಂದ್ರೆ ಒಂದು ಮತ್ತೊಂದು 100 ಮೀಟ್ರಲ್ಲೆಲ್ಲ ಸಿಕ್ಬಿಡುತ್ತಲ್ಲ, ಸಿಗುತ್ತೆ.
100 ಮೀಟ್ರಲ್ಲಿ ಸಿಕ್ಬಿಡ್ತಾನೆ, ಎಲ್ಲಿ ಹೋಗಲ್ಲ ಅಣ್ಣ.
ಈಗ ಚೆಟ್ಟು ಏರ್ಸಿದ್ರಲ್ವಾ, ಈಗ ಫಸ್ಟಿಗೆ ನಿಮ್ಮ ಎತ್ತು ಅದೇ ಅದು ಇನ್ನೊಂದು ಎತ್ತು ಅಂತ ಹೇಳಿದ್ರಲ್ವಾ ಅಶ್ವಮೇಧ, ಅದಕ್ಕೂ ಚೆಟ್ಟು ಏರಿಸ್ತಿದ್ರಾ?
ಅಣ್ಣ ಅಶ್ವಮೇಧ ಅದು PP ಹೋರಿ ಅಣ್ಣ.
ಏನಕ್ಕೆ ಈ ಚೆಟ್ಟನ್ನ ಏರಿಸ್ಬೇಕು ಅನ್ನೋದೊಂದು ನಿಮ್ಮ ತಲೆಯಲ್ಲಿ ಬಂತು ಅಂತ?
ನಮಗೆ ಅಣ್ಣ ಆ್ಯಕ್ಷನ್ ಹೋರಿ ಮೇಲೆ ಆಸೆನೇ ಇಲ್ಲ, ಬರೀ PP ಹೋರಿ ಅಷ್ಟೇ.
ಹಾಂ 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 PP ಹೋರಿಗಳು ಕಟ್ಟಬೇಕು ಅಂತ. ಹಾಂ ಹಾಂ. ಅಂದರೆ ಈಗ ಅದು ಅದ್ರದ್ದು ನೆಕ್ಸ್ಟ್ ಅದರಲ್ಲಿ ನೀವು ಹೆಸರು ಮಾಡ್ಕೊಂಡಿದ್ರಾ ಅಥವಾ ಹೇಗೆ ಅಂತ?
ಅದ್ರಲ್ಲಿ ಹೆಸರು ಮಾಡಿದ್ದಿಲ್ಲ ಅಣ್ಣ.
ಅದರಲ್ಲಿ ಹೆಸರು ಆಗ್ಲಿಲ್ಲ. ಈಗ ಹೆಸರು ಆಗಬೇಕು ಅಂದರೆ ಈಗಿನ ಹಾಂ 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 ಆ ಹೋರಿ ಅಂದ್ರೆ ಅದರಲ್ಲಿ ನೀವು
ಅಂದ್ರೆ ಅದು ಅಶ್ವಮೇಧ ಅಂದ್ರೆ ಇಲ್ಲಿದಲ್ಲ ಅಣ್ಣ, ಅದು ಬೆಣ್ಣಿಗೆರೆ ಅಶ್ವಮೇಧ ಆ ಹೋರಿ. ಹಾಂ, ಅದರಲ್ಲಿ ಅಂದ್ರೆ ಅವಾಗ ಏನಿತ್ತು, ಬೆಣ್ಣಿಗೆರೆ ಅಶ್ವಮೇಧ ಅಂದ್ರೆ ಇವಾಗಿನ ರೇಂಜ್ನಾಗ ಅದು ದೊಡ್ಡ ಹವಾ ಅವಾಗ, ಅವಾಗಿನ ಕಾಲದಲ್ಲಿ
ಹಾಂ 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 ಅಂದ್ರೆ ಅವೇ ಈಗ ಏನಾಗಿದೆ ಅಂದ್ರೆ ಹಳೆ ಎತ್ತುಗಳು ಈಗ ಇದ್ದಿದ್ರೆ ಈಗ ಒಂಥರ ಟ್ರೆಂಡ್ ಸೃಷ್ಟಿ ಮಾಡವು ಅಂತ ಹೇಳಕ್ ಇಷ್ಟಪಡ್ತಾರೆ.
ಅಣ್ಣ. ಅವಾಗ ಅಂದ್ರೆ ಆ ಅಶ್ವಮೇಧ ಬಂತು ಅಂದ್ರೆ ಇಡೀ ಅಕ್ಕಡೆ ಅಕ್ಕಡೆನೆ ಕುಣಿಸೋದು.
ಹಾಂ ಹಾಂ ಹಾಂ
ಆವಾಗ ನಾವು ಇಟ್ಟಿದ್ದು ಒಂದೇ, ನಮ್ಮ ಅಶ್ವಮೇಧ ಹೆಂಗೆ ಕುಣಿತಾರಲ್ಲ ಇದಕ್ಕೆ ಕುಣಿಸ್ಬೇಕು ಅಂತ ನಿಂತ್ಕೊಂಡಿದ್ವಿ.
ಹಾಂ ಹಾಂ ಕುಣಿಸ್ಬೇಕು ಎತ್ತಿಗೆ ಡಬಲ್ ಕುಣಿಸಿದ್ದೀರಾ.
ಆದ್ರೆ ಡಬಲ್ ಕುಣಿಸಿದೇವಣ್ಣ.
ಈಗ ಇಷ್ಟು ವರ್ಷ ಹಬ್ಬ ಮಾಡ್ಕೊಂಬಂದು, ಯಾಕೆಂದ್ರೆ ಒಂದು ಹಬ್ಬದಲ್ಲಿ ಹೆಸರು ಮಾಡಿ ನೆಕ್ಸ್ಟ್ ಹಬ್ಬದಲ್ಲಿ ಈಗಿನ ಕಾಲದಲ್ಲಿ ಹಂಗೆ ಆಗ್ತಿದೆ. ಒಂದು ಹಬ್ಬದಲ್ಲಿ ಬಂಪರ್ ಯಾವ್ದಾದ್ರು ಒಂದು ಎತ್ತು ಹೊಡಿತು ಅಂದ್ರೆ ನೆಕ್ಸ್ಟ್ ಹಬ್ಬದಲ್ಲಿ ಅದನ್ನ ಆಲ್ರೆಡಿ ಒಂಥರ ಎಡಿಟಿಂಗ್ ಆಪ್ಷನ್ ತರ ಇದಿಷ್ಟು ಕಟ್ ಮಾಡ್ಬಿಡು ಅನ್ನೋ ನಂಗೆ ಆಗ್ತಿದೆ.
ಟಾರ್ಗೆಟ್ ಮಾಡ್ತಾರಣ್ಣ. ಹಾಂ,
ಈಗ 5 ಸತತ ನೀವು ತಂದಾಳಿಂದನೂ 148 146 ಹಬ್ಬ ಅಂತ ಅಂದ್ರೆ ಅದೇ ಹೆಸರನ್ನ ಕಂಟಿನ್ಯೂ ಮಾಡ್ಕೊಂಡು ಇವತ್ತು ಒಂದು ಹೋರಿ ವಿದಾಯ ಹೇಳಕ್ ಸಮಯಕ್ಕೆ ಬಂದ್ರು ಅಷ್ಟು ಅಭಿಮಾನಿಗಳನ್ನ ಹೊಂದಿದೆ ಅಂತ ಹೇಳಕ್ಕೆ ಏನ್ ಕಾರಣ ಇದೆಲ್ಲ, ಹೆಂಗೆ ಏನ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ?
ಹಬ್ಬ ಅಣ್ಣ, ಅದ್ರ ಹಬ್ಬ, ಅದ್ರ ಹೈಟು ಅಲ್ಲ ಅಣ್ಣ, PP ಅವರ ಹೈಟು ಅಲ್ಲ, ಸರಿನಾ.
ಹಾ ಹಾ ಹಾ
ಆಮೇಲೆ ನಾವು ನಿಯತ್ತ ಹಬ್ಬ ಮಾಡಿದ್ವಿ.
ಹ್ಮ್ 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 ಅಂದ್ರೆ ಈ ಹಾ ಹಾ ಹ್ಮ್ ಹ್ಮ್ ಅಂದ್ರೆ ಇದುವರೆಗೂ ಎಷ್ಟು ಪ್ರೈಸ್ ಈಗ ಹೇಳಿದ್ರಲ್ವಾ, 3 ನಂಬರ್ಸ್ ಅಲ್ಲಿ ಇದೆ ನಿಮ್ದು ಹೋಗಿರೋ ಹಬ್ಬ ಮಾಡಿರೋದು 3 ನಂಬರ್ಸ್ ಅಲ್ಲಿ ಇದೆ.
ದುಡ್ಡು ಕೊಟ್ಟು ಪ್ರೈಸ್ ಹೊಡೆಯೋದು, ಅಲ್ಲಿ ಪ್ರೈಸ್ ಮಾಡ್ಕೊಂಬರೋದು ಅದು ಮಾಡಲಿಲ್ಲ ಅಣ್ಣ.
ಇದುವರೆಗೂ ಯಾವ್ದು ನಿಮಗೆ ತುಂಬಾ ಇಷ್ಟ ಬಂದಿದ್ದ ಹಬ್ಬ ಅಂದ್ರೆ 146 146 ಅಂದ್ರೆ 146 ಹಬ್ಬಗಳಲ್ಲಿ ನಿಮಗೆ ತುಂಬಾ ಇಷ್ಟ ಆಗಿದೆ.
146 ಅಣ್ಣ.
ಯಾಕೆಂದ್ರೆ ಈ ಒಂದಿರುತ್ತೆ ಅದು, ಏಕೆಂದ್ರೆ ಈಗ 10 ಮನೆ ನೋಡಿದ್ರೆ 10 ಮನೇಲಿ ಯಾವ್ದಾದ್ರು ಒಂದು ತುಂಬಾ ಚೆನ್ನಾಗಿರುತ್ತೆ ಅಂತ.
ರಾಣೆಬೆನ್ನೂರು ಅಖಾಡ ಅಣ್ಣ,
ರಾಣೆಬೆನ್ನೂರು ಅಖಾಡ ಬಹಳ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ, ಫೇಮಸ್ ಹಬ್ಬ.
ಫೇಮಸ್ ಹಬ್ಬ ಅದು ನಮ್ದು.
ಈಗ ಅಭಿಮಾನಿಗಳು ಕೆಲವೊಂದ್ಸಲ ಹೇಳ್ತಾರೆ, ಈಗ ಈ ಹಣ ಇಂಥತಕ್ ಹಾಕೋ ಬನ್ನಿ, ಇಂಥತಕ್ ಹಾಕೋ ಬನ್ನಿ ಅಂತ ಮಾಡ್ತಾನೆ ಇರ್ತಾರೆ. ಈಗ ನಾವ್ ಹೇಗ್ ಮಾಡೋದು ಅದೇ ತರ ಮಾಡ್ತಾನೆ ಇರ್ತಾರೆ.
ಹೇಳ್ತಾರಣ್ಣ.
ಅವಾಗ ಏನ್ ಅನ್ಸುತ್ತೆ ನಿಮಗೆ? ಅಂದ್ರೆ ಈಗ ಅಭಿಮಾನಿಗಳು ಕರ್ದಾಗ ಹೋಗ್ತೀರೋ ಅಥವಾ ಇಲ್ಲ ನಿಮ್ದೇ ಆದಂತ ಇಲ್ಲ ಈ ಹಬ್ಬಕ್ಕೆ ಹಾಕೋಣ ಆ ತರ ಏನಾದ್ರು ಇರುತ್ತೋ ಅಂತ?
ಇಲ್ಲ ಅಣ್ಣ, ಅಭಿಮಾನಿ ಹೇಳ್ತಾರೆ, ನಾವು ಒಂದು ಹುಡ್ರದಾರೆ, ನಾವು ಹುಡ್ರನ್ ಕೇಳ್ತೀವಿ, ಆ ಹುಡ್ರು ಹೆಂಗೆ ಹೇಳ್ತಾರ ಹಂಗೆ
ಹ್ಮ್ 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 ಹಂಗೆ. ಈಗ ಈಗ ಇಲ್ಲಿಂದ ಅಂದ್ರೆ ಈಗ ಯಾವ್ದಾದ್ರು ಒಂದು ಈಗ ನಾಳೆ ಹಬ್ಬ ಅಂತ ಈಗ ಎಕ್ಸಾಂಪಲ್ ನಿನ್ನೆ ಒಂದು ಯಾವ್ದಕ್ಕೊಂದಕ್ಕೆ ಹೋಗಿ ಬಂದ್ರಿ, ಇಲ್ಲ ನಾಳೆ ಒಂದು ಹಬ್ಬಕ್ಕೆ ಹಾಕ್ಬೇಕು ಅನ್ನಂಗಿರುತ್ತೆ, ಅವಾಗ ಹೆಂಗಿರುತ್ತೆ ನಿಮ್ ಡಿಸಿಷನ್ ಅಲ್ಲಿ? ಯಾರನ್ನಾದ್ರೂ ಕೇಳ್ತೀರಾ ಅಥವಾ ಹೇಗೆ ಅಂತ?
ಕೇಳ್ತೀವಣ್ಣ. ನಮ್ಮ ಹುಡ್ರು ಇದಾರೆ, ಒಂದು 4-5 ಜನ ಹುಡ್ರಿದ್ದಾರೆ, ಅವ್ರನ್ನ ಕೇಳ್ತೀವಿ.
ಹಾ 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 ಹ್ಮ್ ಹ್ಮ್ ಅಂದ್ರೆ ಈಗ ಎಲ್ಲಿಗ ನಾಳೆ ತಗೊಂಡು ಹೋಗ್ಬೇಕು ಅಂದ್ರೆ ಹೆಂಗಿರುತ್ತೆ ನಿಮ್ ಪ್ರಿಪ್ರೇಷನ್ ಎಲ್ಲ ಹೆಂಗಿರುತ್ತೆ ಅಂತ?
ಪ್ರಿಪ್ರೇಷನ್ ಏನಿಲ್ಲ ಅಣ್ಣ, ಈಜು ಹೊಡ್ಸೋದಷ್ಟೇ.
ಈಜೋಡ್ಸೋದಷ್ಟೇ.
ಅವಾಗಂದ್ರೆ ರನ್ನಿಂಗ್ ಮಾಡಿಸ್ತಿದ್ವಿ, ಇವಾಗ ವಯಸ್ಸಾಗೈತೆ ಅಂದ್ಬಿಟ್ಟು ಬರೀ ಈಜು ಹೊಡಿಸ್ತೀವಿ ಅಷ್ಟೇ.
ಅಂದ್ರೆ ಡೈಲಿ ಮಾರ್ನಿಂಗ್ ಅದನ್ನ ಮಾಡಿಸ್ತೀರಾ?
ಡೈಲಿ ಮಾರ್ನಿಂಗ್ ಏನಿಲ್ಲ ಅಣ್ಣ.
ಹಾ
ಹಬ್ಬ ಇನ್ನು 2 days 3 days ಐತಿ ಅಂದ ಮಾತ್ರ.
ಹಾ ಹಬ್ಬ ಇನ್ನೊಂದು 2 days ಇತ್ತು ಅಂದರೆ ಏನೋ ಒಂದು ಸ್ವಲ್ಪ ಮೈ ಸಡಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈಜೋಡಿಸ್ತೀರ.
ಅಷ್ಟೇ. ಸಡಲ್ ಅಲ್ಲಿ ಈಜು ಹೊಡಿಸ್ತೀವಿ ಅಷ್ಟೇ.
ಆಮೇಲೆ ಇನ್ನೊಂದೇನಂದ್ರೆ ಈಗ ಫುಡ್ ಹೆಂಗಿರುತ್ತೆ? ಏಕೆಂದರೆ ಒಂದು PP ಎತ್ಕೊಂಡು ಹೋಗ್ಬೇಕು ಅಂದರೆ ಸಾಮಾನ್ಯವಲ್ಲ, ನಾರ್ಮಲ್ ಫುಡ್ ಬೇರೆ ಏನು?
ಫುಡ್ ಅಣ್ಣ ಇದಕ್ಕೆ ನಾರ್ಮಲ್ ಫುಡ್ ಅಣ್ಣ, ಇದಕ್ಕೆ ಬೇರೆ ಏನು ಹಾಕಲ್ಲ. ವಾರದಲ್ಲಿ 3 ಟೈಮ್ ಎಗ್ ಹಾಕ್ತಾರೆ ಅಷ್ಟೇ.
ಎಗ್ ಹಾಕ್ತೀರಾ? ಈಗ ಈಗೂ ಹಾಕೊಂಡು ಬರ್ತಿದ್ದೀರಾ?
ಹಾಂ, ಈಗ ಹಾಕ್ತಾರೆ ವೀಕ್ಲಿ 3 ಟೈಮ್.
ಈಗ ಹಾಕೊಂಡು ಬರ್ತಿದ್ದೀರಾ? 3 ಟೈಮ್ಸ್ ಹಾಕೊ ಬರ್ತಿದ್ದೀರಾ. ಈಗ ನಿನ್ನೆ ಒಂದು ಹಬ್ಬದಲ್ಲಿ ಹೋಗಿ ಬಂದ್ರಿ ಅಂತ ಅಂದ್ವಿ. ಈಗ ಹಬ್ಬ ಬಿಟ್ಟಿದ್ದೀರಾ ಅಂತ ಕೆಲವೊಂದ್ರಲ್ಲಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ವಿದಾಯದ ಹಬ್ಬ ಅಂತ ಯಾವುದೋ ಒಂದು ಇದ್ರಲ್ಲಿ ಮಾಡಿದ್ದಾರೆ.
ಹಾಂ, ಮಾಡಿದೆ ಅಣ್ಣ. ಮೊನ್ನೆ ಇದರಲ್ಲಿ ಮಳೆಗಾಲದಲ್ಲಿ ಅಪೇಕ್ಷೆ ಮೇರೆಗೆ ಕರಿತಾ ಇದಾರೆ ಅಣ್ಣ, ಇವಾಗೂ ಕರಿತಾ ಇದಾರೆ.
ಅದಾದ್ಮೇಲೂ ಕರಿತಿರ್ತಾರಲ್ವಾ, ಈಗ ಅಪೇಕ್ಷೆ ಮೇಲೆ ಕರೀತಾರೆ, ಅವರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ ನೀವು ಅಂತ?
ಬರ್ತೀವಪ್ಪ, ಬಂದು ನಿಮ್ಮ ಅಭಿಮಾನ ಉಳಿಸ್ಕೊಂಡು ಬರ್ತೀವಿ ಅಂತ ಹೇಳ್ತೀವಿ.
ಹಾಂ, ಉಳಿಸ್ಕೊಂಡು ಬರ್ತಾರೆ. ನಿನ್ನೆ ಏನು ಹೋಗಿ ಜಸ್ಟ್ ಒಂದು ಮಾಡಿಸ್ಕೊಂಡು ಬಂದೆ ಅಂದ್ರೆ ಈಗ ವಿದಾಯಕ್ಕಿಂತ ಮುಂಚೆ ಕರ್ನಾಟಕದ ನಂದಿ ಅದೊಂದು ಬೇರೆ ಆಗಿರುತ್ತೆ.
ಹಾಂ, ಹೋಗಿ ಹಂಗೆ ಜಸ್ಟ್ ಅಣ್ಣ ಹಂಗೆ ಒಂದು ರೌಂಡ್ ಬಿಟ್ಕೊಂಡು
ಏನು ಅಂತ ಅಂದ್ರೆ ನೀವು ಹುಡುಗ ಇದ್ದಾಗ ಒಂಥರ ಆಗಿರುತ್ತೆ, ಯಜಮಾನ ಆದಾಗ ನಿಮಗೆ ಬೇರೆ ರೆಸ್ಪೆಕ್ಟ್ ಅನ್ನೋದು ಬೇರೆ ಸಿಗುತ್ತೆ. ಈಗ ನಿನ್ನೆ ಅಲ್ಲಿ ಹೋದಾಗ ನಿಮ್ಮ ಇದು ಹೇಗಿತ್ತು ಅಪೇಕ್ಷೆ?
ಸಿಕ್ಕಿದೆ ಅಣ್ಣ, ರೆಸ್ಪೆಕ್ಟ್ ಸಿಕ್ಕಿದೆ ಅಣ್ಣ
ಅಭಿಮಾನಿಗಳು ಕರ್ನಾಟಕ ನಂದಿ ಅಂತ ಕೂಗಿರ್ತಾರೆ, ಅದು ಕೂಗಿದ ತಕ್ಷಣ ಹೇಗಿತ್ತು ಆ ಕ್ರೌಡ್ ಹೇಗೆಲ್ಲ ಹೇಗಿತ್ತು ಅಂತ?
ಎಲ್ಲ. ಈಗೂ ಅಣ್ಣ ನಾನು ಅದರ ಹೆಸರು ಆ ಕಡೆ ಕೂಗಿದ್ರು ಅಂದರೆ ನಮ್ಮ ಖುಷಿನೋ ಖುಷಿ.
ಹಾಂ ಹಾಂ, ಖುಷಿ ಖುಷಿ.
ಆ ಖುಷಿ ಮುಂದೆ ಏನು ಕೊಟ್ಟರು ಸಿಗಲ್ಲ ಅಣ್ಣ,
ಏನಕ್ಕೂ ಯಾವುದೇ ಬಹುಮಾನ ತಂದಿಟ್ಟರು ಆ ಅಭಿಮಾನಿಗಳು ಬಂತು ಅಂತ ಕರೆದಾಗ ಅದಿರಲ್ಲ ಅಂತ ಹೇಳ್ತಾರೆ.
ಸಿಗಲ್ಲ ಅಣ್ಣ, ಸಿಗಲ್ಲ ಅಣ್ಣ, ಸಿಗಲ್ಲ.
ಆಮೇಲೆ ಇನ್ನೊಂದು ಏನು ಅಂತ ಅಂದ್ರೆ ಈಗ ವಿದಾಯದ ಹಬ್ಬ, ಅದ್ರ ಬಗ್ಗೆ ಮಾತಾಡಿ. ವಿದಾಯದ ಹಬ್ಬ ಯಾಕೆ ವಿದಾಯ ಅನ್ನೋದು ಗೊತ್ತಾಯ್ತು, ವಯಸ್ಸಾಗಿದೆ ಅಂತ ಅಂದಾಗ. ಈಗ ಅಭಿಮಾನಿಗಳಿಗೆ ಇದ್ರ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ? ವಿದಾಯದ ಹಬ್ಬ ಮಾಡ್ತಿದೆ ಈಗ ಎಷ್ಟೋ ಜನಕ್ಕೆ ಇವತ್ತಿಗೂ ನಾನು ಕೆಲವೊಬ್ರು ನನ್ನ ಫ್ರೆಂಡ್ಸ್ಗಳು ಹಾಕ್ತಿರ್ತಾರೆ ಸ್ಟೋರೀಸು, ಕರ್ನಾಟಕ ನಂದಿ ಕರ್ನಾಟಕ ನಂದಿ ಅಂತ. ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಈ ಕರ್ನಾಟಕ ನಂದಿ ಅಭಿಮಾನಿಗಳು ಹೇಳೋದೊಂದೇ, ನಂದಿಗೆ ವಯಸ್ಸಾಗಿದೆ, ಆ ಕಾರಣ ಹೋರಿ ಹಬ್ಬಕ್ಕೆ ವಿದಾಯ ಹೇಳಿದ್ದೀವಿ.
ಹ್ಮ್ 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 ಹ್ಮ್
ಇದ್ರ ತಮ್ಮ ಒಬ್ಬನದಾನೆ ಶ್ರೀನಂದಿ ಅಂದ್ಬಿಟ್ಟು, ಅವ್ನು ನೆಕ್ಸ್ಟ್ ಆ ಕಡೆಗೆ ಬರ್ತಾನೆ.
ಹ್ಮ್ ಹ್ಮ್
ಅಲ್ಲಿ ಬಂದು ಅವನು ನಂದಿ ಹೆಂಗೆ ಬೆಳೆಸಿದಿರೋ ಅದೇ ಥರ ಅದನ್ನು ಬೆಳೆಸ್ಕೊಡ್ರಿ ಅಂತ ಕೇಳ್ಕೊಂತೀನಿ.
ಕೇಳ್ಕೊಂತೀರಾ. ಈಗ ಇನ್ನೊಂದು ರೆಡಿ ಆಗಿದೆ ಈಗ ನಂದಿ ಸಾಮ್ರಾಜ್ಯದ ಇನ್ನೊಂದು ರೆಡಿ ಆಗಿದೆ ಹಂಗಾರೆ.
ರೆಡಿ ಆಗ್ತದೆ ಅಣ್ಣ, ಇದೆ ಅಲ್ಲೇ ಇದೆ, ರೆಡಿ ಆಗಿದೆ.
ಅದು ಚಟ್ಟೆತ್ತೆ ಅಥವಾ ಅಂದ್ರೆ ಅದನ್ನ ಹೇಗೆ ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ರಾ?
ಹಾಂ, ಚಟ್ PP ಎತ್ತೆ ಅಣ್ಣ. ಹಾಂ, ಅದು ಪ್ರಾಕ್ಟೀಸ್ ಅಲ್ಲ ಅಣ್ಣ, ಅಲ್ಲಿ ತಮಿಳ್ನಾಡಲ್ಲೇ ಇದ್ದಿದ್ದದು ತೊಗೊಂಬಂದು
ಹಾ, ಅಂದ್ರೆ ಏನಕ್ಕೆ ತಮಿಳ್ನಾಡೇ ಪ್ರಿಫರ್ ಮಾಡ್ತೀರಾ ಎತ್ತುಗಳಿಗೆ ಅಂತ?
ತಮಿಳ್ನಾಡು ಪ್ರಿಪೇರ್ ಮಾಡ್ತಿಲ್ಲ, ನನಗೆ ಸಿಗಲಿಲ್ಲ ಅಣ್ಣ ಅಂತ ಎತ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿಗಲಿಲ್ಲ.
ಹಾ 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 ಹ್ಮ್ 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 ಹಾ ಹಾ ಹಾ
ಹುಡುಕಿದ್ವಿ, ಭಾಳ ಹುಡುಕಿದ್ವಿ, ಸಿಗಲಿಲ್ಲ. ಹಾಗಾಗಿ ತಮಿಳ್ನಾಡಿಂದ ತಗೊಂಬಂದೀವಿ.
ತಗೊಂಬಂದ್ರಿ.
ಈಗೂ ನಮಗೆ ಟಾಪ್ ಇರೋ ಕರ್ನಾಟಕ ಹೋರಿ ಸಿಕ್ತು ಅಂದರೆ ತಗೊಂಬರಕ್ಕೆ ನಾವು ರೆಡಿ ಇದ್ದೀವಿ,
ಹಾ, ತಗೊಂಬರಕ್ ರೆಡಿ ಇದ್ದೀರಾ. ಅಂದ್ರೆ ಈಗ ಯಾವ್ದಾದ್ರು ಟಾಪಲ್ಲಿ ಇತ್ತಂದ್ರೆ ನಾವು ಪಕ್ಕ ಅದಕ್ಕೆ ಅರ್ಜಿ ಹಾಕ್ತೀರಿ ಅಂತ ಹೇಳ್ತೀರಾ, ಹಾಕ್ತೀರಾ.
ಆಗ್ತೀವಿ ಅಣ್ಣ, ತಗೊಂಬಂದು ಬರ್ತೀವಿ.
ಅಂದ್ರೆ ಈಗ ನಂದಿ ಈಗೇನು ಇದು ಕರ್ನಾಟಕ ನಂದಿ ಏನು ಹೆಸರು ಮಾಡಿಕೊಟ್ಟಿದೆಯಲ್ಲ, ಅದು ಅದನ್ನು ಉಳಿಸ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಇದೆಯಾ?
ಉಳ್ಸ್ಕೊಂಡು ಹೋಗ್ತದೆ ಅನ್ನೋ ನಂಬಿಕೆ ಇದೆ ಅಣ್ಣ. ಆದರೆ ಇನ್ನೂ ಒಂದು ವರ್ಷ ಮೇಯ್ಬೇಕು, ಅದು ಎತ್ತು ಬಲಿಬೇಕು, ಎತ್ತು ಎಳೆದಿದೆ, ಇನ್ನು ಬಲಿಬೇಕು.
ಮೇಯ್ಬೇಕು ಅಂದ್ರೆ ಇನ್ನೂ ಬಲಿಬೇಕು ಎತ್ತು ಅಂತ ಹೇಳ್ತೀರಾ. ಬಲಿಬೇಕೆತ್ತು.
ಬಲತ್ರೆ ಎಬ್ಬಿಸ್ತದೆ ಅನ್ನೋ ಧೈರ್ಯ ಒಂದು ಕೊಟ್ಟಿದ್ದಾನೆ ಇವನು. ಇವನು ಕೊಡ್ಬೇಕು ಮೊದ್ಲು ಆಶೀರ್ವಾದ, ಇವನು ಮಾಡ್ಬೇಕು.
ಹೌದೌದು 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 ಹೌದೌದು.
ಇವನು ಮಾಡಿದ್ಮೇಲೆ ನಾವು ಬೆಳೆಯೋದು.
ಈಗ ಇಷ್ಟು ದಿನ ಹಬ್ಬ ಮಾಡ್ಕೊಂಡು ಬಂದಿದ್ದೀರಲ್ವಾ, ಈಗ ತುಂಬ ಜನ ಕೇಳಿರ್ತಾರೆ ಎತ್ತುಗಳನ್ನ, ಏಕೆಂದರೆ ಒಂದು ಹಬ್ಬದಲ್ಲಿ ನೋಡಿ, ಏಕೆಂದರೆ ಹೆಸರು ಮಾಡೋದು ಈಗಿನ ಕಾಲದಲ್ಲಿ ಭಾಳ ಕಷ್ಟ, ಅದನ್ನು ಉಳಿಸ್ಕೊಂಡು ಹೋಗೋದು ಇನ್ನೂ ದೊಡ್ಡ ಕೆಲಸ.
ಈಗ ಇದುವರೆಗೂ ಯಾರಾದ್ರೂ ಕೇಳಿದಾರ ಎತ್ತ ಇಲ್ಲ ನಮಗೆ ಕೊಡಿ ಅಂತ?
ಕೇಳಿದಾರಣ್ಣ, ಭಾಳ ಜನ ಕೇಳಿದ್ದಾರೆ, ಕೊಡ್ತೀರಾ ಎತ್ತು?
ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಎತ್ ಮಾತ್ರ ಕೊಡಲ್ಲಪ್ಪ, ನನ್ನ ಮನೆ ಬಂಗಾರ ಮಾತ್ರ ಕೊಡಲ್ಲ.
ಎತ್ ಮಾತ್ರ ಯಾವಾಗೂ ಕೂಡ. ಅಂದ್ರೆ ಆ ಟೈಮಲ್ಲಿ ಏನಾದ್ರು ಹೇಳಿದ್ರ ಈಗ ಕಾಲ್ ಸರಿ ಇಲ್ಲ ಅಂತ ಮುರಿದಿತ್ತು ಅಂತ, ಆ ಟೈಮಲ್ಲಿ ಏನಾದ್ರು ಮಾತುಗಳು ಬಂದೇ ಬರ್ತಾವ ಸಾಮಾನ್ಯವಾಗಿ, ಕೆಲವೊಬ್ರು ಹೇಳ್ತಿರ್ತಾರೆ. ಆ ಟೈಮಲ್ಲಿ ಏನಾದ್ರು ಬಂದಿತ್ತಾ?
ಹೇಳ್ತಾರೆ, ಹೇಳಿದ್ರೆ ಆ ಎತ್ತು ಏನಕ್ಕೆ ತಗೊಂಡೆ, ಅದರಿಂದ ಏನು ಕಾಲು ಮುರಿದೈತೆ, ಸುಮ್ಮನೆ ಕೊಟ್ಬಿಡು ಎಲ್ಲ ಎಲ್ಲರ ಹೋಲಿ ಅಂತ ಅಂದು.
ಹಾ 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 ಹಾ. ಈಗ ಆ ಟೈಮಲ್ಲಿ ಅಂತ ಹೇಳಿದ್ರಲ್ವಾ ಜನಗಳು, ಅವರಿಗೆ ಈಗ ನಿಮ್ ಕಡೆಯಿಂದ ಏನ್ ಉತ್ತರ ಸಿಗುತ್ತೆ ಅವ್ರಿಗೆ?
ನಮ್ಮ ಕಡೆಯಿಂದ ಉತ್ತರ ಅವ್ರಿಗೆ ಸಿಗೋದೊಂದೇ, ಅಂತ ಹೋರಿ ತಗೊಂಬಂದು ಇವ್ರು ಈ ನಮ್ಮನೆ ಹೆಸರು ಮಾಡಿದ್ರಲ್ಲ ಅಂತ ಇದು ಮಾಡ್ತಾರೆ ಅಷ್ಟೇ.
ಕೊಡೋದೇ ಬೇಡ ಅಂತೀರಾ? ಹೌದಾ? ಈಗ ಇನ್ನೊಂದೇನು ಅಂತಂದ್ರೆ, ಈಗ ಚಾಯ್ಸ್ ನಂಬರ್ ಅಂತ ಒಂದು ನಿಮ್ದು ಇದೆ, 22222 ಅಂತ. ಏನಕ್ಕೆ 222 ಅನ್ನೋ ಚಾಯ್ಸ್ ನಂಬರ್ ಅಂತ?
222 ಅಶ್ವಮೇಧ 111 ಇತ್ತಣ್ಣ, ಹಾಗಾಗಿ ಇದ್ರ 222 ಅಂತ ಮಾಡಿದ್ವಿ ನಾವು.
ಹಾ ಹಾ. ಅದು 111 ಇರೋ ಕಾರಣಕ್ಕೆ ಇದು 222 ಅಂತ ಮಾಡೋದು.
ಇದು 222 ಅಂತ ಮಾಡಿದ್ವಿ.
ಈಗ ನಂಬರ್ ತಗೊಂಡ್ರೆ ಅದಕ್ಕೆ ಏನು ಡಿಫ್ರೆನ್ಸ್ ಅಂತ? ಏಕೆಂದ್ರೆ ಕೆಲವೊಬ್ರು ಏನು ಹೇಳ್ತಾರೆ ಅಂತ ಅಂದ್ರೆ, ಈಗ ನಾನು ತಗೊಂಡಿದ್ದೀನಿ ತುಂಬ ಇಂಟರ್ವ್ಯೂ, ಅದರಲ್ಲಿ ಏನು ಹೇಳ್ತಾರೆ, ನನಗೆ ಚಾಯ್ಸಿಂಗ್ ನಂಬರ್ ಬೇಡ, ಹೆಸರು ನಂದು ಈಗ ಅರ್ಶಿನಿಗೆರೆ ಗೂಳಿ ಅಂತ ಹೇಳಿದೆ, ಅದು ನಾನು ಅದನ್ನೇ ಅರ್ಶಿನಿಗೆರೆ ಗೂಳಿ ಅಂತ. ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನನಗೆ ಚಾಯ್ಸಿಂಗ್ ನಂಬರ್ ಬೇಡ, ನನ್ನ ಹೋರಿ ಹೆಸರು ಕರೆದ್ರೆ ನನಗೆ ಸಾಕು ಅಂತ. ಈಗ ಕರ್ನಾಟಕದ ನಂದಿ ಅಂದ್ರೆ ಇದಕ್ಕೆ ಚಾಯ್ಸಿಂಗ್ ನಂಬರ್ ಇದಕ್ಕೂ ನಾನು ಓಪನ್ ಆಗಿ ಹೇಳ್ತೇನೆ, ಅವಶ್ಯಕತೆ ಇಲ್ಲ. ಏಕೆಂದ್ರೆ ಕರ್ನಾಟಕ ನಂದಿ ಅಂದ್ರೆ ಎಂಥವ್ರು ಕೂಡ ಈ ನಂದಿ ಬಂತಪ್ಪ ಅಂತ ತಿರುಗ್ತಾರೆ. ಅಂತ ಟೈಮ್ಗಳಲ್ಲಿ ಚಾಯ್ಸಿಂಗ್ ನಂಬರ್ ಅನ್ನೋದು ಬೇಕಾಗುತ್ತಾ ಅಂತ ನಾನು ಕೇಳ್ತಾ ಇದ್ದೀನಿ.
ಬೇಕಾಗುತ್ತಣ್ಣ ಚಾಯ್ಸಿಂಗ್ ನಂಬರ್. ಯಾಕೆ ಅಂದರೆ ಈಗ ಒಬ್ಬರು ಹುಡುಗರು ಇರ್ತಾರೆ, ಅಂಚೆ ಹಾಕ್ಸೋರು ಇರ್ತಾರೆ.
ಹ್ಮ್ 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 ಕರೆಕ್ಟ್.
ಕರ್ನಾಟಕ ನಂದಿ ಅಂದ್ರೆ ದೊಡ್ಡಕ್ಕೆ ಹಾಕ್ಸೋಕ್ಕಾಗಲ್ಲ, ಸರಿನಾ?
ಹಾ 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 ಹೌದೌದು.
ಸಿಂಪಲ್ 222, 222 ಅಂದರೆ 222 ಅಂದರೆ ಕರ್ನಾಟಕ ನಂದಿಯಪ್ಪ ಇದು ಅಂತಾರೆ.
ಅಲ್ಲಿಗೆ ಅದೊಂಥರ ಸೈನ್ ತರ, ಆಟೋಗ್ರಾಫ್. ಹಾ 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 ಅಂತಾರೆ. ಇದಕ್ಕಾದ್ರೂ ಒಂದು ಇರ್ಲಿ ಅಂತ.
ಅದಕ್ಕಾದ್ರೆ ಚಾಯ್ಸಿಂಗ್ ನಂಬರ್ ಬೇಕು.
ಇದುವರೆಗೂ ಅಂದಾಜು ಒಂದು ಎಷ್ಟು ತಂದಿರ್ಬೋದು ಅಣ್ಣ ಪ್ರೈಸ್ ಎಲ್ಲ ಎಷ್ಟು ತಂದಿರ್ಬೋದು?
ಪ್ರೈಸ್ ಭಾಳ ತಂದೆ, 9 ಬೈಕ್ ತಂದಿದ್ದೆ ಅಣ್ಣ.
9 ಬೈಕು. ಏನ್ ಮಾಡ್ತೀರ ಸರ್ ಅವನ್ನೆಲ್ಲ?
ಹ್ಞೂ, ಏನಿಲ್ಲ ಅಣ್ಣ, ಅದು ಕೊಟ್ಟಿದ್ದಾರೆ ಅಣ್ಣ ಬೈಕ್, ಯಾವ ಇಟ್ಕೊಂಡಿಲ್ಲ, 2 ಬೈಕ್ ಮಾತ್ರ ಇಟ್ಕೊಂಡಿದ್ದೀವಿ.
ಈಗ 9 ಬೈಕು ಅಂತಂದ್ರೆ
ಎಲ್ಲ ಅಭಿಮಾನಿ ಹುಡುಗರ ಇಟ್ಕೊಂಡಿದ್ದಾರೆ.
ಕೆಲವೊಂದು ಎತ್ತುಗಳದ್ದು ನಾನು ತುಂಬಾ ತಗೊಂಡಿದ್ದೆ, ಎಲ್ಲರೂ ಹಿಂಗೆ ಹೇಳ್ತಾರೆ ಅಂದ್ರೆ ಅಭಿಮಾನಿಗಳಿಗೆ ಕೊಟ್ಟಿದ್ದೀವಣ್ಣ ಅಂತ. ಆ ಟೈಮಲ್ಲಿ ಈಗ ಎಷ್ಟೊಂದು ಅಭಿಮಾನ ಬೆಳೆಸ್ಕೊಬೇಕು ಅಂದ್ರೆ ಇದು ಒಂದು ಕಾರಣ. ಏಕೆಂದ್ರೆ ಪ್ರೈಸ್ ಅಪೇಕ್ಷತೆ ಇರಲ್ಲ, ಈಗ ನಮಗೇನು ಹೆಸರು ಮಾಡಿದೆ ಎತ್ತು ಅನ್ನೋದೊಂದಿರುತ್ತೆ. ಆ ಟೈಮಲ್ಲಿ ಈಗ ಪ್ರೈಸ್ ಎಲ್ಲ ಅಭಿಮಾನಿಗಳಿಗೆ ಕೊಡ್ತೀರಾ ಅಂತ ಹೇಳ್ತೀರಾ. ಈಗ ನಂಬರು, ಈಗ ಕೆಲವೊಂದು ಎತ್ತುಗಳು ಹೇಗೆ ಹೇಳ್ತಾರೆ ಅಂದ್ರೆ, ಇಲ್ಲ ಅಣ್ಣ ನಂಬರು ಅವರೇ ತಗೊಂಬಂದ್ರು ಅವರೇ ಹಬ್ಬ ಮಾಡ್ಕೊಂಡ್ಲಿ ಅನ್ನೋ ರೀತಿ ಇರುತ್ತಾ ಅಥವಾ ಹೇಗೆ ಅಂತ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹಂಗೇನಿಲ್ಲ.
ಹಂಗೇನಿರಲ್ಲ.
ನಂಬರ್ ಎಲ್ಲ ನಮ್ಮ ಮಾಲಕರ ತಗೊಂತಾರೆ, ಎಲ್ಲ ಮಾಡ್ತಾರೆ.
ಹಾಂ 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 ಹಾಂ
ಈಗ ಹುಡುಗ ಅದು ಅಂದ್ರೆ ಹಂಗೆ ಹಾಗೆ ಅಂತೂ ಕೊಡಲ್ಲ, ಸರಿನಾ?
ಹ್ಞೂ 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 ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಅಂದ್ರೆ ಅದೇ ಈಗ ನಿಮ್ಮ ಇಷ್ಟಪ್ಪ, ನೀವು ಎಷ್ಟು ಕೊಡ್ತೀರೋ ಅಷ್ಟು.
ಹಾಗೆ ಅಂತೂ ಕೊಡಲ್ಲ ಅಣ್ಣ, ಅವ್ರು ಕೊಟ್ಟಷ್ಟು ಇಸ್ಕೊಂಡು ಬೈಕ್ ಕೊಡ್ತಾರೆ. ಹಾಂ,
ಅದು ಆ್ಯಕ್ಚುಲಿ ಒಳ್ಳೇದೇ ಸರ್. ಏಕೆಂದರೆ ಯಾವುದನ್ನು ಈ ನಾವೇನೋ ಒಂದು ಕೆಲಸ, ನನ್ನ ಪ್ರಕಾರ ನಾವೇನೋ ಒಂದು ಕೆಲಸ ಮಾಡ್ತಿದ್ದೀವಿ ಅಂತ ಅಂದರೆ ಅದ್ರ ಹಿಂದೆ ಅಷ್ಟೇ ಒಂದು ಇದಿರುತ್ತೆ, ನಮ್ಮದು ಒಂದು ಪರಿಶ್ರಮ ಇದ್ದೇ ಇರುತ್ತೆ. ಅದನ್ನ ಸುಮ್ಮನೆ ಕೊಡೋಕ್ಕಿಂತ ಏನಾದರೂ ಒಂದು ಬರುತ್ತೆ ಅಂತಂದ್ರೆ ಏನೋ ಒಂದು ಕೊಡು ತಗೊಂಡೋಗಿ ಅಂತ.
ಏನೋ ಒಂದು ಕೊಡ್ರಪ್ಪ, ಇಟ್ಕೊಂಡು ಹೋಗಿ.
ಇದುವರೆಗೂ ಒಂದು 9.
ಅದೇ ದುಡ್ಡಲ್ಲೇ ಹಾಕಿ ಕೊಟ್ಟು ಕೊಟ್ಟು ತೊಗೊಂಡಿರೋದ್ರಲ್ಲೇ 1.5 ಎಕರೆ ಆಸ್ತಿ ಹಿಡಿದಿದೆ ಅಣ್ಣ ಇದ್ರ ಹೆಸರಲ್ಲಿ.
ಹ್ಞೂ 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 ಓ, ಇದ್ರ ಹೆಸರಲ್ಲಿ 1.5 ಎಕರೆ ಜಮೀನು ಮಾಡಿದೆ ಬಂದ್ಮೇಲೆ.
ಹ್ಞೂ ಹ್ಞೂ ಅಣ್ಣ,
ಈಗಿನ ಕಾಲದಲ್ಲಿ ಜಮೀನು ಮಾಡೋದು ದೊಡ್ಡ ಕತೆ ಬಿಡಿ, ಆಸ್ತಿ ಮಾಡಿದೆ ಅಂದ್ರೆ ಈಗ ನಿಮ್ಮ ಮನೇಲಿ ಒಂಥರ ಇದು ಒಂಥರ ಎಲ್ಲರಿಗಿಂತ ದೊಡ್ಡದು ಅನ್ನೋ ಮಗನ್ಕಿಂತ ಹೆಚ್ಚು ಅನ್ನಂಗೆ ಆಗ್ಬಿಟ್ಟಿದೆ ಈಗ.
ಮನಿ ಮಗನಿಗಿಂತ ಹೆಚ್ಚು ಅಣ್ಣ
ಯಾಕೆಂದ್ರೆ 1.5 ಎಕರೆ ಜಮೀನು ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈಗ ನೆಕ್ಸ್ಟ್ ಈಗ ನಿಮಗೆ ಏನು ಅನಿಸ್ತದೆ, ಈಗ ವಯಸ್ಸಾಯ್ತು ಎತ್ತಿಗೆ, ಅದು ಏನು ಮಾಡಂಗಿಲ್ಲ, ಪ್ರಾಕೃತಿಕವಾಗಿ ಆಗ್ಲೇಬೇಕು.
ಆಗ್ಲೇಬೇಕಣ್ಣ, ಆಗಿದೆ ಅಷ್ಟೇ.
ಈಗ ನಿಮ್ಮ ಮನ್ಸಲ್ಲಿ ಹೆಂಗಿದೆ ಅಂತ?
ಇನ್ನೇನಪ್ಪ ನಮ್ಮಿಂದ ಇದಕ್ಕಿನ್ನ ಯಾವ ನೋವು ಆಲಿದಂಗೆ ನೋಡ್ಕೊಂಡು ಇರೋಲ್ಲಿವರೆಗೂ ಸುಖದಿಂದ ನೋಡ್ಕೊಂಡು ಇರ್ಬೇಕಷ್ಟೇ.
ಹ್ಮ್ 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 ಸುಖದಿಂದ ಅದು ಹೆಂಗ್ ಒಂಥರ ಯಜಮಾನ ಇದ್ದಂಗೆ ಮನೇಲಿ ಏನು ಇರುತ್ತೆ,
ಯಜಮಾನ ಹಿರಿಯ ಮನೆ ಹಿರಿಯ ಯಜಮಾನ ಇದ್ದಂಗೆ ಮನೇಲಿ ಆರಾಮ್ ಇದ್ರೆ ಸಾಕು ಅಷ್ಟೇ.
ಇದಿದ್ರೆ ಸಾಕು.
ಯಾವ ಹೋಗಲ್ಲಿ ಅದು ಇರೋವರೆಗೂ ಯಾವ ಬೇರೆ ನೋವು ಅನುಭವಿಸ್ದಂಗೆ ಖುಷಿಯಿಂದ ಇದ್ರೆ ಸಾಕು.
ಹ್ಮ್ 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 ಖುಷಿಯಿಂದ ಆ ಇನ್ನೊಂದೇನಿದೆ ಅದಕ್ ಜೊತೆಗೆ ಸಾಕು ಇಟ್ಕೊಂಡಿದ್ರೆ ಮನೇಲಿದ್ರೆ ಸಾಕು.
ಅದಕ್ಕೆ ಆಶೀರ್ವಾದ ಕೊಟ್ಟು ಆರಾಮಾಗಿ ಮನೇಲಿದ್ರೆ ಸಾಕು, ಅದೇ ಒಂದು ಖುಷಿ ನಮಗೆ.
ಈಗ ಮತ್ತೆ ಮುಂದೆ ಮತ್ತೆ ಬೇರೆ ಯಾವಕ್ಕಾದ್ರೂ ತಗೊಂಡೋಗೋದಿದೆಯಾ ಅಥವಾ ಪ್ಲಾನಿಂಗ್ ಅಥವಾ ಏನು?
ಇಲ್ಲ ಅಣ್ಣ, ಈ ಸದ್ಯ ಮಟ್ಟಿಗೆ ಯಾವುದು ಇಲ್ಲ ಅಣ್ಣ. ಇವಾಗ
ಯಾವುದೂ ಇಲ್ಲ ಸದ್ಯದವರೆಗೂ. ಈಗ ಅಭಿಮಾನಿಗಳು ಏನು ಅಂದ್ರೆ ಮನೇಲಿದೆ, ಬೇಕಿದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು.
ಬಂದು ನೋಡ್ಕೊಂಡು ಹೋಗ್ಬೋದು.
ಇನ್ಮೇಲೆ ಅಖಾಡಕ್ಕೆ ಬರೋದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ತಿದ್ದೀರಾ.
ಡೌಟು ಅಣ್ಣ, ಫುಲ್ ಡೌಟ್ ಏನೋ ಫುಲ್ ಕ್ಲಿಯರ್ ಆಗಿದೆ.
ಫುಲ್ ಕ್ಲಿಯರ್ ಆಗಿದೆ. ಅಂದ್ರೆ ಈಗ ಏನಾದರೂ ಈಗ ನೀವು ಹೇಳಿದ್ರಲ್ವಾ, ಈಗ
ಇದೇ ಅಪೇಕ್ಷೆ ಮೇರೆಗೆ ಮಾತ್ರ ಬಂದರೆ ಮಾತ್ರ ಹೋಗುತ್ತಣ್ಣ ಅಷ್ಟೇ.
ಹೋಗುತ್ತೆ ಅಂದ್ರೆ ಈಗ ಹೋಗ್ತಿರಲ್ವಾ, ಅದು ಹೇಗೆ ಅಂತ. ಮತ್ತು ಈಗ ಯಾವುದೋ ಒಂದು ಹಬ್ಬಕ್ಕೆ ಕರೀತಾರೆ ಈಗೆಲ್ಲ, ಅಂದ್ರೆ ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂದ್ರೆ ಒಂದು ಸಂದೇಶ ನಿಮ್ಮ ಕಡೆಯಿಂದ ಹೋಗ್ಲಿ ಅಂತ, ಬೇರೆ ಉದ್ದೇಶ ಯಾವುದೂ ಇಲ್ಲ. ಈಗ ಕರೀತಾರಲ್ವಾ ಅವರು, ಅಂದ್ರೆ ಖರ್ಚೆಲ್ಲ ನಿಮ್ಮ ಕಡೆಯಿಂದ ಏನಾದರೂ ಮಾಡ್ಕೊಂಡು ಹೋಗ್ತೀರಾ, ಅವರು ಕೊಡ್ತಾರ, ಮಾಡ್ಕೊಂಡು ಹೋಗ್ತೀರಾ?
ಖರ್ಚು ಅವರು ಕೊಡ್ತಾರಣ್ಣ, ನಾವು ಮಾಡ್ತೀವಿ ಯಾರು ಎಲ್ಲ ನಾವೇ ಮಾಡಿ ಅಂತ ಹೇಳಲ್ಲ, ಅವರು ಕೊಡ್ತಾರಣ್ಣಪ್ಪ.
ಅದು ನಾನು ಏನಕ್ಕೆ ಕೇಳಿದೆ ಅಂದ್ರೆ ಹ್ಮ್ ಹ್ಮ್ ಹ್ಮ್
ಗಾಡಿ ಬಾಡಿಗೆ ಏನಾದ್ರು ಕೊಡ್ತಾರೆ, ಇಲ್ಲ ಅಲ್ಲಿ ಬಂದಿರೋ ಗಾಡಿ ಎತ್ತಿನ ಖರ್ಚು ಏನಿದೆ, ಹೂವು ಪೀಪಿ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಂದು ಕೊಟ್ಟಿರ್ತಾರೆ, ಮಾಡಿರ್ತೀವಿ.
ಹಾಂ ಹಾಂ ಹ್ಮ್ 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 ಅಲ್ಲ, ನಾನು ಏನಕ್ಕೆ ಕೇಳಿದೆ ಅಂದ್ರೆ ತಪ್ಪು ತಿಳ್ಕೊಬೇಡಿ, ನಮಗೆ ಯಾರೋ ಒಬ್ರಿಂದ ಒಂದು ಬಂದಿರುತ್ತೆ ಈ ತರ ಒಂದು ಅವರು ಹಾಕಿ ಒಂದು ಹೆಂಗೆ ಅಂದ್ರೆ ಒಂದು ಕಲ್ಲು ಹೋಗ್ದಿರ್ತಾರೆ ಅಷ್ಟೇ ನಮ್ಮ ಹತ್ರ, ಅದು ನಮ್ಮ ತಲೆಯಲ್ಲಿ ಕೂತಿರುತ್ತೆ.
ಏ ಇಲ್ಲಣ್ಣ, ಹಾಂ
ಅವಾಗ ಅದನ್ನ ಪ್ರಶ್ನೆ ಹಾಕಿ ಕೇಳ್ತೀವಿ ಅಷ್ಟೇ, ಅದ್ರದ್ದು ತಪ್ಪು ಏನು ತಿಳ್ಕೊಳಕ್ ಹೋಗ್ಬೇಡಿ ಅಷ್ಟೇ.
ಅಷ್ಟೇ.
ಈಗ ಪಿಪಿ ಕಟ್ತೀರಾ ಅಲ್ವಾ, ಈಗ ಎಷ್ಟು ಅಡಿ ಕಟ್ತೀರಾ ಅಂತ ಮೇಲೆ ಅಂದಾಜು?
ನಾವು 9-10 ಅಡಿ ಕಟ್ತೀವಣ್ಣ ಪಿಪಿ.
10 ಅಡಿ ಕಟ್ತೀರಾ. ಅಂದ್ರೆ ಈಗ ಪಿಪಿ ಕಟ್ಟೋದು ಅಂದ್ರೆ ಒಂದ್ಸಲ ಕಟ್ಟಿದ್ರೆ ಒಂದ್ ರೌಂಡಿಗೆ ಅದೇ ಪಿಪಿನ ನೆಕ್ಸ್ಟ್ ಇದು ಮಾಡ್ಕೋತೀರಾ ಅಥವಾ ಹೇಗೆ ಅಂತ?
ಇಲ್ಲ ಅಣ್ಣ, ಇದ್ರದ್ದು ಆ ಜಯಮಾನನೇ ಇಲ್ಲ ಅಣ್ಣ.
ಹಾ
ಒಂದು ಸರಿ ಕಟ್ಟಿದ ಪಿಪಿನ ಸಾಯಂಕಾಲ ಹಬ್ಬ ಮಾಡೋವರೆಗೂ ಹಾಗೆ ಇಟ್ಕೊಂಡಿರ್ತಾನೆ.
ಹಾ
ಬೇಕಾದ್ರೆ ನೋಡಿ ಅಣ್ಣ, ನಿನ್ನೆ ಅಲ್ಲಿ ಬಿಟ್ಟಿರೋದು ಅದು, ಇನ್ನೂ ಆದ್ರೂ ಹಾಗೇ ಇದೆ ಪಿಪಿ.
ಹಾ ಹಾ ಓ, ಇನ್ನೂ ಹಂಗೆ ಇದೆ. ಹಾ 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 ಇನ್ನು ಪಿಪಿಗಳು ಹಾಗೆ ಇದೆ. ಈಗ ಎಕ್ಸಾಂಪಲ್ ಈಗ ಡೆಕೋರೇಷನ್ ಎಲ್ಲ ಮಾಡ್ತೀರಲ್ವಾ, ಅಂದಾಜು ಏನೇನು ಈಗ ಏನೇನು ಮಾಡ್ಕೋತೀರಾ ಡೆಕೋರೇಷನ್ಗೆಲ್ಲ?
ಹಾಂ ಅಣ್ಣ, ಕಾಲ್ ಪ್ಯಾಂಟ್ ಹಾಕ್ತೀವಣ್ಣ, ಜೂಲ ಹಾಕ್ತೀವಿ, ಕೊಬ್ಬರಿ ಸರ, ರಿಬ್ಬನ್ನು, ಚಟ್ಟು
ಹಾ ಹ್ಮ್ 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 ಜೂಲಾ. ಹಾ ಹಾ ಹ್ಮ್ ಈಗ ಕೊಬ್ಬರಿ ಸರ ಅಂದ್ರೆ ಕೊಬ್ಬರಿ ಎಲ್ಲ ಏನು ಕಡಿಮೆ ಕಟ್ತೀರಾ ಅಥವಾ ಕಡಿಮೆ?
ಕಡಿಮೆ ಕಟ್ತೀವಣ್ಣ. ಒಂದು 5ರಿಂದ 6 ಬುತ್ತಿ ಕಟ್ತೀವಿ. ಪಿಪಿ ಓರಿ ಅಲ್ಲ ಅಣ್ಣ, ಹಾಗಾಗಿ ಹಾಂ ಜಾಸ್ತಿ ಇರುತ್ತೆ.
ಹಾ ಹಾ, ಆ ವೇಟೇ ಜಾಸ್ತಿ ಇರುತ್ತೆ ಅಂತ ಆಗಿರುತ್ತೆ.
ಹಾಗಾಗಿ
ಈಗ ಕೆಲವೊಂದು ಹತ್ರ ಈಗ ನಿಮಗೆ ಇಷ್ಟು ಹಬ್ಬ ಮಾಡಿದೆ, ಈಗ ಯಾವುದು ತುಂಬ ಖುಷಿ ಕೊಟ್ಟಿರೋದು ಅಂತಲೂ ಆಯಿತು. ಈಗ 146 ಹಬ್ಬದಲ್ಲಿ ಹೇಳಿದ್ರೆ ರಾಣೆಬೆನ್ನೂರಲ್ಲಿ ತುಂಬ ಖುಷಿ ಕೊಡ್ತು ಅಂತ, ಅದೇ ಥರ ಒಂದು ಯಾವುದೋ ಒಂದು ನೋವು ಕೊಟ್ಟಿರೋದು ಇರುತ್ತೆ.
ರಾಣೆಬೆನ್ನೂರು ಹಬ್ಬಕ್ಕಿಂತ ಅಣ್ಣ 4 ವರ್ಷದ ಹಿಂದೆ ಬಸಾಪುರ ಹಬ್ಬ, ಅದು ನಮ್ಮದು 100ನೇ ಹಬ್ಬ, ಅದು ಅವತ್ತಿನ ಹಬ್ಬ, ಅದು ಖುಷಿ ಕೊಟ್ಟಿದ್ದು ಅಣ್ಣ ನಮಗೆ.
ಹ್ಞೂ ಹಾಂ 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 100ನೇ ಹಬ್ಬ. ಹಾಂ ಅಲ್ಲ, ನನ್ನ ಪ್ರಕಾರ ಈಗ ನೀವು ವಯಸ್ಸಲ್ಲಿತ್ತು ಅಂದಿದ್ರೆ ಈಗ ನಂಬರು 222 ಮಾಡ್ಕೊಬಿಟ್ಟಿದ್ದೀರಾ. ವಯಸ್ಸಲ್ಲಿತ್ತಿತ್ತು ಅಂದ್ರೆ 222 ಹಬ್ಬನೂ ಮಾಡ್ಬಿಡ್ತಿದ್ರಿ ಅನ್ಕೋತೀನಿ.
ಅಷ್ಟು ಮಾಡೇ ಮಾಡ್ತಿದ್ವಿ ಅಣ್ಣ, ಮಾಡೇ ತೀರ್ಸಿದ್ದಿದ್ದಣ್ಣ,
222ನೇ ಹಬ್ಬ 222ನೇ ಹೊರಿಗೆ ಅಂತ ಮಾಡ್ಬಿಡ್ತಿದ್ರ ಅಂತ.
ಮಾಡಿಬಿಡ್ತಿದ್ವಿ ಅಣ್ಣ, ಬಿಡ್ತಿದ್ದಿಲ್ಲ.
ಅಲ್ಲ, ನಿಮಗೂ ಭಾಳ ಅಂದ್ರೆ ಈಗ ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ, ನಾನೀಗ ವರ್ಷಕ್ಕೆ ಇಷ್ಟು ಹಬ್ಬ ಅಂತಂದು ಮಾಡಿ, ನೀವು ನಾನು ಇದೇ ಫಸ್ಟ್ ಕೇಳಿರೋದು ವರ್ಷಕ್ಕೆ 28 ಹಬ್ಬ ಮಾಡಿದೀರಾ ಅಂತ.
28 ಹಬ್ಬ ಮಾಡಿದೆ ಅಣ್ಣ ವರ್ಷಕ್ಕೆ.
ಮಾಡಿದಿರಿ. 28 ಹಬ್ಬದಲ್ಲಿ ಈಗ ಎಷ್ಟರಲ್ಲಿ ಪ್ರೈಸ್ ತಂದಿದೆ ಅಂದ್ರೆ, ಏನಕ್ಕೆ ಕೇಳ್ತಿದ್ದೀನಿ ಅಂದ್ರೆ 20 ಚಿಕ್ಕ ಬಂಪರ್ ಒಂದೇ ಬಂಪರ್ ಹೊಡೆದಿರೋದು ಅಂದ್ರೆ ಇನ್ನು ಉಳ್ಕಿದ್ದೆಲ್ಲ ನಾರ್ಮಲ್ ಒಟ್ಟು ಬಂದಿದೆ, ಪ್ರೈಸ್ ಬಂದಿದೆ ನಾರ್ಮಲ್.
ಚಿಕ್ಕ ಬಸರು ಒಂದೇ ಅಣ್ಣ, ಬಂಪರ್ ಹೊಡೆದ್ರು ಚಿಕ್ಕ ಬಸರು ಒಂದೇ. ನಾರ್ಮಲ್ ಪ್ರೈಸ್ ಬಂದಿದೆ, ನಾರ್ಮಲ್ ಫ್ರಿಜ್ಜು ಬಂಗಾರ ಈ ಥರ ಬಂದಿದೆ.
ಈಗ ಮನೇಲಿ ಈಗ ನಿಮಗೆ ಎಲ್ಲ ಓಕೆ. ಈಗ ಅಂದ್ರೆ ವಯಸ್ಸಾಗಿದೆ ಸ್ವಲ್ಪ, ಹಂಗಾಗಿ ಸ್ವಲ್ಪ ಮೆತ್ತಗಾಗಿದೆ ಇತ್ತು. ಈಗ ವಯಸ್ಸಲ್ಲಿದ್ದಾಗ ಯಾರಿಗಾದ್ರೂ ತೊಂದರೆ ಮಾಡಿದ್ದಿದ್ಯಾ ಅಥವಾ ಹೇಗೆ ಅಂತ?
ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಣ್ಣ, ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಮನೇಲಿ ಯಾರಿಗೂ ತೊಂದರೆ ಮಾಡ, ಈಗ ಚಿಕ್ಕ ಮಕ್ಕಳೆಲ್ಲ ಹಿಡ್ಕೊಂಡ್ರು ಏನು ಮಾಡಲ್ಲ, ಹಾಂ, ತೊಂದರೆ ಕೊಡಲ್ಲ.
ಎಲ್ಲ ಹಿಡ್ಕೊಂಡು ಅಡ್ಡಾಡ್ತಾರೆ, ಮೈ ಮೇಲೆ ಮಲ್ಕೊಂತಾರೆ, ಯಾರಿಗೂ ತೊಂದರೆ ಕೊಡಲ್ಲ.
ಆಮೇಲೆ ಇನ್ನೊಂದು ಕೇಳಬೇಕು ಅನ್ಕೊಂಡೆ, ಈಗ ನಡೀತಿರೋ ಹಬ್ಬ, ಈಗ ನೀವು ತುಂಬ ವರ್ಷದಿಂದ ಹಬ್ಬ ನೋಡ್ಕೊಂಡ್ ಬರ್ತಿದ್ದೀರಾ, ಹೆಚ್ಚು ಕಮ್ಮಿ ಇದ್ರದ್ದೇ 16 ವರ್ಷ ಅಂದರೆ ಹೆಚ್ಚು ಕಡಿಮೆ 2010 2000 ಆ ಟೈಮಿಂದನೂ ಹಬ್ಬ ನೋಡ್ಕೊಂಡ್ ಬರ್ತಿದ್ದೀರಾ. ಆ ಹಬ್ಬಕ್ಕೂ ಈಗ ನಡೀತಿರೋ ಹಬ್ಬಕ್ಕೂ ಹೆಂಗ್ ಅನಿಸ್ತಿದೆ?
ಈ ಇವಾಗಿನ ಹಬ್ಬ ಹೆಂಗೆ ಅಣ್ಣ, ದುಡ್ಡಿನ ಮೇಲೆ ಹಬ್ಬ
ದುಡ್ಡಿನ ಮೇಲೆ ಹಬ್ಬ.
ಹಾಗೆ ನಡೀತಾ ಇದೆ.
ಹಾಂ ಹಾಂ, ಅಂದರೆ ನನಗೆ ಯಾವ ಥರ ಅಂತ ಬೆಳಕಿ ಬರ್ತಿಲ್ಲ, ಕರೆಕ್ಟು.
ಬಡವ್ರ ಹೋರಿ ಯಾವ ಬೆಳಕಿಗೆ ಬರ್ತಾ ಇಲ್ಲ, ಟಾಪ್ ಟಾಪ್ ಹೋರಿಗಳಿದಾವಣ್ಣ.
ಹಾಂ, ಅವೇ ತಿರ್ಗಾ ಮುರ್ಗಾ ಏನಾಗ್ತಿದೆ ಅಂದರೆ ಓದಿದ ಪೇಜ್ನೇ ಮತ್ತೆ ಓದ್ತಿದ್ದೀರಾ, ಹೊಸ ಪೇಜ್ಗಳನ್ನ ಓದಕ್ಕೆ ಶುರು ಮಾಡ್ತಿಲ್ಲ, ಏನು ಇಲ್ಲ ಅನ್ಕೊಂತ ಇದ್ದೀರಾ ಅಂತ.
ಹಾಂ, ಸ್ಟಾರ್ಟ್ ಮಾಡಿಲ್ಲ ಇನ್ನಾರು.
ಈಗಿರೋ ಹೋರಿ ಹಬ್ಬಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಕಡೆಯಿಂದ? ಇಲ್ಲ ಇಂಥದ್ದೊಂದು ಚೇಂಜ್ ಆಗಬೇಕು ಹೋರಿ ಹಬ್ಬದಲ್ಲಿ ಅಂದರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬದಲ್ಲಿ ಅಣ್ಣ ಪ್ರೈಸು ಫಿಕ್ಸಿಂಗ್ ಮಾಡಬಾರ್ದು ಫಸ್ಟು.
ಹ್ಮ್ ಹ್ಮ್ ಹ್ಮ್
ಹೋರಿ ಯಾರದೇ ಅಲ್ಲಿ ಬಡವಂದರ ಹೋಲಿ ಸಾಹುಕಾರ ಹೋರಿ ಅಲ್ಲಿ ಆ ಎತ್ತು ಹಂಗೆ ಹಬ್ಬ ಮಾಡಿದ್ರೆ ಹಂಗೆ ಪ್ರೈಸ್ ಕೊಡಬೇಕು ಮೊದಲು.
ಹ್ಮ್ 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 ಹ್ಮ್
ಆಮೇಲೆ ಬಡವ್ರ ಹೋರಿ ಬೆಳೆಯೋದು ಹೋರಿ ಹಬ್ಬದಲ್ಲಿ ಭಾಳ ಇದೆ, ಅವನ್ ಹೋರಿ ಬೆಳೆಸ್ರಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಹ್ಮ್ ಹೌದೌದು, ಅವನ ಹೋರಿ ಬೆಳೆಸಿ ಸುಮ್ಮನೆ ಬೆಳೆದವನೇ ಬೆಳೆದವ್ ಆಲ್ರೆಡಿ ಬೆಳೆದು ಬಿಟ್ಟಿದ್ದಾವೆ, ಬೆಳೀತಾ ಇರೋ ಇನ್ನೂ ತುಂಬಾ ಇದಾವೆ, ಅಂತ ಹೋರಿಗಳನ್ನ ಬೆಳೆಸಿ ಅಂತ.
ತುಂಬ ಅಂದ್ರೆ ತುಂಬ ಇದಾವಣ್ಣ, ತುಂಬ ಇದೆ.
ಹ್ಮ್ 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 ತುಂಬಾ ಇದಾವೆ ಈಗ.
ನಮ್ಮ ಕಣ್ಣಾರೆ ನೋಡಿದೀವಿ ನಾವು, ತುಂಬ ಇದ್ದಾವೆ.
ಏಕೆಂದ್ರೆ ಹೌದೌದು, ಈಗ ಏಕೆಂದ್ರೆ ಹೋರಿ ಹೋರಿ ಹೇಗೆ ಹೆಸರು ಮಾಡಿರ್ತಾರಲ್ಲ ಅವ್ರ ಮನೆಗೆ ಹೋಗ್ತಾನೆ ಇರ್ತಾರೆ.
ಆದರೆ ಬೆಳಕಿ ಯಾವೂ ಬರ್ತಾ ಇಲ್ಲ.
ನಮ್ಮ ಎತ್ತು ಕೂಡ ಹಂಗಾಗ್ಲಿ ಅನ್ನೋದು ಬಹಳ ಜನದ ಅಪೇಕ್ಷೆ ಇರುತ್ತೆ,
ಎಲ್ಲ ಎಲ್ಲ ಹೋರಿ ಕಟ್ಟಿದ್ರೆ ಒಬ್ಬ ಮಾಲಕನ ಆಸೆ ಇರುತ್ತಣ್ಣ, ನನ್ನ ಹೋರಿನೂ ಒಂದು ಹೆಸರು ಮಾಡಬೇಕು, ನಂಗೆ ಪ್ರೈಸ್ ಬೇಡ, ಹೆಸರು ಮಾಡಬೇಕು.
ಆಸೆ ಇರುತ್ತೆ ಅದು. ಹೆಸರು ಮಾಡಬೇಕು ಅನ್ನೋದು. ಹೌದೌದು, ಕರೆಕ್ಟ್, ಖಂಡಿತ. ಆಮೇಲೆ ಈಗ ಹೇಳಿದ್ರಲ್ವಾ ಕೆಲವೊಂದು ಹತ್ರ ಫಿಕ್ಸಿಂಗ್ ನಡೆಯುತ್ತೆ ಅಂತ, ಅಂದ್ರೆ ಈಗ ನಿಮ್ಮ ಹೋರಿಗೂ ಆ ಥರ ಯಾವ್ದಾದ್ರು ಕರೆ ಬಂದಿದ್ಯಾ? ಏಕೆಂದ್ರೆ ದೊಡ್ಡ ಹೋರಿ ಅಂತ ಅಂದ್ರೆ ಖಂಡಿತ ಬಂದೇ ಬಂದಿರುತ್ತೆ, ತಲೆ ಕೆಡ್ಸ್ಕೊಂಡಿಲ್ಲ ಇದುವರೆಗೂ.
ಬಂದಿದ್ದವಣ ತಲೆ ಕೆಡ್ಸ್ಕೊಂಡಿಲ್ಲ ನಾವು.
ಅಂದ್ರೆ ಇದುವರೆಗೂ ಏನ್ ಮಾಡಿದ್ದೀರಾ ಅಷ್ಟೇ, ಇಲ್ಲ ಯಾವ್ದು ನಿಮ್ಗೆ ಯಾವ್ದು ಚೆನ್ನಾಗಿದೆ ಅದನ್ನ ತೊಗೊಂಡು ನೀವು ಏನು ಕೊಟ್ಟರು ತೊಗೊಂಡು ಹೋಗ್ತೀವಿ ಅನ್ನೋ ಲೆವೆಲಿಗೆ ಬಂದಿದೆ.
ನನ್ನ ಎತ್ತು ಹೆಂಗೆ ಪ್ರೈಸ್ ಹಬ್ಬ ಮಾಡುತ್ತೆ ಹಂಗೆ ಮಕ್ಕೊಡ್ರಪ್ಪ ಅಷ್ಟೇ ತಗೊಂಬಂದಿದ್ದೇವಣ್ಣ. ಹಂಗೆ
ಈಗ ಒಂದು ಹಬ್ಬದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಟೈಮ್ ಬಿಡ್ತೀರಾ ಒಂದು ಹಬ್ಬದಲ್ಲಿ? ಅಂದ್ರೆ
ಅವಾಗ ಬಿಟ್ಟಿದ್ದೇವಣ್ಣ, 5ರಿಂದ 6 ರೌಂಡ್ ಮಟ್ಟ ಬಿಟ್ಟಿದ್ದೀವಿ.
ಆರು ಹಬ್ಬ, ಆರು.
ಇವಾಗ ವಯಸ್ಸಾಯ್ತಲ್ಲ, 3 ರೌಂಡ್ 2 ರೌಂಡ್ ಲಾಸ್ಟ್.
ಈಗ ಲಾಸ್ಟ್ ಅಂದ್ರೆ ಯಾವ ಹಬ್ಬ ಮುಗಿಸ್ಕೊಂಡ್ ಬಂದಿದ್ದು?
ಮೊನ್ನೆ ಮಳಲ್ಗಾವಳಿ
ಅಂದ್ರೆ ವಿಧಾ ಇದ್ದಲ್ಲ, ಈಗ ಅಪೇಕ್ಷೆ ಮೇರೆಗೆ ಹೋಗಿದ್ದಲ್ಲ
ವಿದಾಯ ಅಣ್ಣ, ಇದು ಫ್ರೈಸಿನ ಹಬ್ಬನೇ ಲಾಸ್ಟ್ ಹಬ್ಬ ಇದು, ಮಳಲ್ಗಾವ್ ಹಬ್ಬ ಮಾಡಿದ್ವಿ 2.
ಪ್ರೈಸ್ ಮಳಲ್ಗಾವಕ್ಕೆ ಹೋಗಿತ್ತಾಯ್ತು ಅಂದ್ರೆ ಈಗ ರೀಸೆಂಟ್ ಆಗಿ ಆಯ್ತಲ್ಲ.
ಹಾಂ ಅಣ್ಣ, ಅಲ್ಲೇ ವಿದಾಯ. ಹಾಂ, ರೀಸೆಂಟ್ ಮೊನ್ನೆ ಹೋದ ವಾರ, ಹೋದ ಸಂಡೇ ಅಲ್ಲೇ ವಿದಾಯ ಹೇಳಿದ್ದಣ್ಣ ಹೋರಿ ಹಬ್ಬಕ್ಕೆ.
ಹಾ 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 ಅಲ್ಲಿ ಹೋರಿ ಹಬ್ಬಕ್ಕೆ ಇದ ಅಲ್ಲಿ ಎಷ್ಟು ಸಲ ಬಿಟ್ರಿ ಸರ್ ಹಂಗ?
2 ರೌಂಡ್ ಬಿಟ್ವಿ ಅಣ್ಣ.
ಹಾ
ಮೂರನೇ ರೌಂಡ್ ಅವ್ರ ಕಮಿಟಿ ಅವ್ರೆ ಕರೆದ್ಬಿಟ್ಟು ಸ್ಪೆಷಲ್ ಗೇಟಲ್ಲಿ ಹೋರಿ ಹಬ್ಬಕ್ಕೆ ವಿದಾಯ ಹೇಳಿದಿರಪ್ಪ ನೀವು, ಚಂದ ಮೆರವಣಿಗೆ ಮಾಡ್ರಿ ಅಂದ್ಬಿಟ್ಟು ಹಬ್ಬಕ್ಕೆ ನಿಲ್ಲಿಸ್ಬಿಟ್ಟು ಮೆರವಣಿಗೆ ಮಾಡಿದ್ರಣ್ಣ ಅವರೇ.
ಹ್ಮ್ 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 ಮೆರವಣಿಗೆ ಮಾಡಿದ್ರು. ಈಗ ಅಲ್ಲಿ ಏನಾದ್ರು ಇದು ಪ್ರೈಸ್ ಏನಾದ್ರು ಕೊಟ್ಟರು?
ಪ್ರೈಸ್ ಕೊಟ್ಟು TV ಕೊಟ್ಟಿದ್ದಾರಣ್ಣ.
TV ಕೊಟ್ಟಿದ್ದಾರೆ.
ಎರಡೇ ರೌಂಡ್ ಬಿಟ್ಟಿದ್ವಿ, TV ಕೊಟ್ಟಿದ್ದಾರೆ.
ಏನೋ ಒಂದು ಹೋಗಿದ್ದಕ್ಕೂ
ಸಾಕಣ್ಣ. ಅವ್ರು ಪ್ರೈಸ್ ಕೊಟ್ಟಿದ್ದಕ್ಕಿಂತ ಹೆಚ್ಚು ಎತ್ತಿ ಒಂದು ಬೆಲೆ ಕೊಟ್ಟರು ಅವರು,
ಬೆಲೆ ಕೊಟ್ಟರು. ಮೂರನೇ ರೌಂಡ್ ಅದೇ ಹೋರಿ ಹಬ್ಬ ನಿಲ್ಲಿಸಿ, ಏಕೆಂದ್ರೆ ಅದು ಸಿಗೋದು ಪ್ರೈಸ್ ನಾವೆಲ್ಲೋ ಒಂದು ತಗೊಬರ್ಬೋದು, ಏನೋ ಮಾಡ್ಬೋದು, ಬಟ್ ಆ ಹೆಸರನ್ನ ಉಳಿಸ್ಕೊಂಡು ಹೋಗೋದಿದೆಯಲ್ಲ ಭಾರಿ ಕಷ್ಟ ಅದು.
ಉಳಿಸ್ಕೊಟ್ರು ಅವರು. ಅಲ್ಲಿ ಪ್ರೈಸ್ ಕಡೆಂತನ ನಮಗೆ ಹೋರಿ ಬೆಲೆ ಕೊಟ್ರಲ್ಲ, ಅದೇ ಒಂದು ಖುಷಿ ಆಯ್ತಣ್ಣ ಅಲ್ಲಿ.
ಈಗ ಹಬ್ಬ ಯಾವಾಗ ಸಾರದ್ರಲ್ವ ಅವರು ವಿದಾಯದ ಹಬ್ಬ ಅಂತ, ಆಮೇಲೆ ಕೆಲವೊಂದು ಅಭಿಮಾನಿಗಳು ಹೋರಿ ಮುಂದೆ ಸೇರಿರ್ತಾರೆ. ಅವಾಗ ಏನಾದ್ರೂ ಕ್ವಶನ್ಗಳು ಅಥವಾ ಏನಾದ್ರೂ ಕೇಳಿದ್ರ ಯಾಕಣ್ಣ
ಕ್ವಶನ್ಗಳು ಏನೋ ಬಂದಿಲ್ಲ, ಎಲ್ಲರ ಮುಖದಲ್ಲೂ ಕಣ್ಣೀರು ಒಂದು ನೋಡಿದ್ವಿ ನೋಡೋಣ.
ಕಣ್ಣೀರು ನೋಡ್ಬಿಟ್ರಿ ಅವಾಗೆಲ್ಲ ಏನ್ ಅನ್ಸುತ್ತೆ ಸರ್ ಈಗ ಅಭಿಮಾನಿಗಳು? ಯಾಕೆಂದ್ರೆ ಅಭಿಮಾನ ಅನ್ನೋದು ಸುಮ್ಮನೆ ಬರಲ್ಲ.
ಅಭಿಮಾನ ಇದ್ದೇ ಇರುತ್ತಣ್ಣ. ಯಾಕಂದ್ರೆ ಹೋರಿ ಹಬ್ಬಕ್ಕೆ ವಿದಾಯ ಹೇಳಿದ್ರೆ ಎಲ್ಲರ ಕಣ್ಣಲ್ಲೂ ನೀರು ಬಂದಿದೆ, ಹತ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನ ಇವನ್ ಹಬ್ಬ ಯಾವಾಗ ನಾವು ನೋಡೋದು ಅಂತ ಹತ್ತಿದ್ದೀವಿ, ಯಾರಲ್ಲಿ ನೋಡ್ಬೇಕಂತ ಹತ್ತಿದ್ದೀವಿ.
ಹತ್ತಿದ್ದೀರ. ಈಗ ಯಾರಲ್ಲಿ ನೋಡ್ಬೇಕು ಅನ್ನೋದು ಹತ್ತಿದೆ. ಏಕೆಂದ್ರೆ ಒಂದು ಎತ್ತಿನ ಥರ ಮತ್ತೆ ಸಿಗೋದು ಬಹಳ ಕಷ್ಟ.
ಸಿಗೋದು ಕಷ್ಟ ಅಣ್ಣ,
ನಿಮಗೀಗ ಒಂಥರ ಒಂದು ಮುತ್ತು ಸಿಕ್ಕಿದೆ, ಅದನ್ನಂದ್ರೆ ಕಾಪಾಡ್ಕೊಂಡಿದ್ದೀರಾ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ತುಂಬಾ ದಿನದಿಂದ ಕಾಪಾಡ್ಕೊಂಡ್ ಬಂದಿದ್ದೀರಾ.
ಕಾಪಾಡ್ಕೊಂಡಿದ್ದೇವಣ್ಣ. ಆದ್ರೆ ದ್ವೇಷ ಇದ್ರೆ ದ್ವೇಷ ಎತ್ತಿನ ಮೇಲೆ ಮಾಡ್ಬೇಡ್ರಿ, ನಮ್ಮ ಮೇಲೆ ಮಾಡ್ರಿ, ಎತ್ತಿನ ಮೇಲೆ ಮಾಡಕ್ ಹೋಗ್ಬೇಡ್ರಿ ಅಂತ ಅದೇ ಒಂದು ಕೇಳೋದು.
ಹ್ಮ್ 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 ನಮ್ಮ ಮೇಲೆ ಮಾಡ್ರಿ, ಎತ್ತಿನ ಮೇಲೆ. ಅಂದ್ರೆ ಆ ಥರ ಯಾವ್ದಾದ್ರು ಫೇಸ್ ಮಾಡಿದ್ದೀರಾ ಸರ್?
ಆಗಿದೆ ಅಣ್ಣ, ಆಗಿದೆ, ತುಂಬ ಆಗಿದೆ.
ತುಂಬಾ ತುಂಬಾ ಆಗಿದೆ ಅಂದ್ರೆ.
ಈ ವಯಸ್ಸಾಗಿದೆ ಅಲ್ಲ ಅಣ್ಣ, ಇದಕ್ಕೆ ಈಗೂ ಕಾಡೋದು ಬಿಡಾಕತ್ತಿಲ್ಲ, ಈಗೂ ಕಾಡ್ತಿದ್ದಾರೆ
ಹಾ ಹಾ ಹೋ ಕಾಡ್ತಿದ್ದಾರೆ. ಅಂಥವ್ರಿಗೆಲ್ಲ ಏನ್ ಹೇಳಿದಾರೆ ಸರ್ ಅಂದ್ರೆ?
ಅವ್ರು. ಎತ್ತಿನ ಮಾಡ್ಬೋದಣ್ಣ, ಎತ್ತಿಗೆ ಏನು ಮಾಡೋಕ್ಕಾಗಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಕಡೆಯಿಂದ ಏನು ಮಾಡ್ಬೋದು, ಎತ್ತಿಗೆ ಏನಾದರೂ ಮಾಡಿ ಹಿಡಿಸ್ಬೋದು, ಒಂದು ಕೊಬ್ಬರಿ ಗಿಟ್ಕ ಕಿತ್ಕೋಬೋದು ಅಷ್ಟೇ.
ಹ್ಮ್ ಹ್ಮ್
ಆದರೆ ಎತ್ತಿನ ಹೆಸರು ಕೇಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದೌದು, ಮಾಡ್ರೆ ಹೆಸರನ್ನ ಕೇಳಕ್ಕಾಗಲ್ಲ. ಏಕೆಂದ್ರೆ ಒಬ್ಬನ್ ಕೀಳ್ತಾ ಇದ್ರೆ 10 ಜನ ಬೆಳ್ಸೋರು ಇದ್ದಾರೆ ಆಲ್ರೆಡಿ ಎತ್ತಿಗೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀರಾ. ಈಗ ಇನ್ನೂ ಈಗ ಮುಂದೆ ನಡೀತಿರೋ ಹಬ್ಬಕ್ಕೆ ಕರ್ನಾಟಕ ನಂದಿಯಿಂದ ಒಂದು ಸಂದೇಶ ಹೋಗ್ಬೇಕು ಅಂದ್ರೆ ಏನ್ ಹೇಳ್ತಾರ? ಅಂದ್ರೆ ಈಗ ನಮ್ಮ ವೀಕ್ಷಕರಿಗೆ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಿಮ್ ಕಡೆಯಿಂದ, ಕರ್ನಾಟಕ ನಂದಿ ಅವ್ರ ಕಡೆಯಿಂದ ಏನಾದ್ರೂ ಒಂದು ಹೇಳ್ಬೇಕು ಅಂತ ಅಂದ್ರೆ ಕೊನೆದಾಗಿ ಏನ್ ಹೇಳ್ತೀರಾ?
ಕೊನೆದಾಗಿ ಹೇಳ್ಬೇಕಂದ್ರೆ ಅಣ್ಣ, ಬಡವ್ರ ಊರಿಗೆ ಭಾಳ ಅದಾವೆ, ಅವ್ನು ಬೆಳೆಸ್ರಿ ಹೋರಿ ಹಬ್ಬದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿಯತ್ತ ಹಬ್ಬ ಮಾಡ್ರಿ, ಎಲ್ಲೇ ಹಬ್ಬ ಇಡ್ರಿ, ನಿಯತ್ತ ಪ್ರೈಸ್ ಕೊಡ್ರಿ, ಅದೇ ಒಂದು ಹೇಳೋದು.
ಹ್ಮ್ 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 ಹ್ಮ್. ಆಮೇಲೆ ಇನ್ನೊಂದು ಕೇಳಬೇಕು ಅನ್ಸುತ್ತೆ, ಎಲ್ಲರ ಹತ್ರನೂ ಕೇಳಿರ್ತೀನಿ ಇದನ್ನ, ಹೋರಿ ಸಾಕ್ದವ್ರ ಹತ್ರ. ಈಗ ಅಖಾಡದ ಬಗ್ಗೆ ಕೆಲವೊಬ್ರು ಅಂದ್ರೆ ಈಗ 250 ಮೀಟ್ರ್ 300 ಮೀಟ್ರ್ಗಟ್ಟಲೆ ಎಲ್ಲ ಹಬ್ಬ ಇಟ್ಟಿಟ್ಟಿರ್ತಾರೆ ಲಾಂಗ್.
ಅಷ್ಟೆಲ್ಲ ಮಾಡ್ಬಾರ್ದು, ಲಾಂಗ್ ಮಾಡಬಾರ್ದು ಅಣ್ಣ. ಬಸವಣ್ಣಗಳು ಮಿನಿಮಮ್ ಎಷ್ಟಿದೆ ಅಷ್ಟು ಮಾಡಬೇಕು.
ಹ್ಮ್ ಹ್ಮ್.
100 ಮೀಟ್ರು
ಅದಕ್ಕೆ ನಾನು ಏನು ಕೇಳಿದೆ ಅಂದ್ರೆ, ಈಗ ಯಾವುದೋ ಒಂದು ಕ್ರೀಡೆ ನಾವು ತಗೊಂಡ್ರು ಸ್ಪೆಸಿಫಿಕ್ ಆಗಿ ಒಂದು ಕೋರ್ಟ್ ಅಂತ ಒಂದು ಮೆಜರ್ಮೆಂಟ್ ಇರುತ್ತೆ,
ಮೆಜರ್ಮೆಂಟ್, ಅದು 100 ಮೀಟ್ರ್ 110 ಮೀಟ್ರ್ ಮಾಡ್ಬೇಕಣ್ಣ ಅಷ್ಟೇ.
ಅಷ್ಟೇ ಸಾಕು ಅಂತ ಹೇಳ್ತಾರೆ.
ಸರಿ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಯಾವುದೇ ಟಾಪ್ ಅವ್ರು ಇದ್ರು ಆಗಲ್ಲ ಜಗ್ಗಕ್ಕೆ.
ಆಗಲ್ಲ. ಹೌದೌದು. ಈಗ ಯಾಕೆಂದ್ರೆ ಪಿ ಪಿ ಹೊತ್ಕೊಂಡು ಅವ್ ಹಿಂಗೇ ಓಡಬೇಕು, ಹಿಂಗ್ ಹೊಡ್ಯಕ್ ಬರಲ್ಲ, ಹಿಂಗ್ ಹೊಡ್ಯಕ್ ಬರಲ್ಲ ಅಂತ.
ಹಾಂ ಅಣ್ಣ,
ಅವಾಗ ಒಂದ್ 100-110 ಮೀಟ್ರು ಸಾಕು ಅಂತ ಹೇಳ್ತೀರಾ, ಸಾಕು ಅಂತ ಹೇಳ್ತೀರಾ.
ಸಾಕಣ್ಣ ಅಷ್ಟೇ.
ಸೊ ಇದು ಕರ್ನಾಟಕ ನಂದಿಯವರು ಅವರ ಮನದಾಳದ ಮಾತನ್ನ ಹೇಳಿದ್ದಾರೆ. ಹೋರಿ ಹಬ್ಬನ ಒಂದು ಯಾವುದೋ ಒಂದು ದ್ವೇಷಕ್ಕೋಸ್ಕರ ಮಾಡಬೇಡಿ, ಅಥವಾ ಹೋರಿಗಳಿಗೆ ತೊಂದರೆ ಆಗೋ ಥರ ಮಾಡಬೇಡಿ. ಅದನ್ನ ಒಂದು ಕ್ರೀಡೆಯಾಗಿ ತಗೊಳ್ಳಿ, ಒಂದು ಜಾನಪದ ಕ್ರೀಡೆಯಾಗಿ ಬೆಳೆಸಿ ಉಳಿಸ್ಕೊಂಡು ಹೋಗಿ. ಆಮೇಲೆ ಕರ್ನಾಟಕ ನಂದಿ ಇಲ್ಲಿಗೆ ವಿದಾಯ ಹೇಳ್ತಿದೆ ಅಷ್ಟೇ, ಬಟ್ ಕರ್ನಾಟಕದ ನಂದಿ ಇದು ಇನ್ನೂ ಒಂದು ರೆಡಿ ಆಗ್ತಿದೆ. ಅದಕ್ಕೂ ನಿಮ್ಮ ಇದುವರೆಗೂ ಏನು ಪ್ರೀತಿ ಕೊಟ್ಟು ಇದನ್ನ ಬೆಳೆಸ್ಕೊಂಡ್ ಬಂದಿದ್ದೀರೋ ಅದನ್ನು ಒಂದು ಹಬ್ಬದಲ್ಲಿ ನೋಡಿ ಅದಕ್ಕೂ ಅದೇ ಪ್ರೀತಿನ ಕೊಡ್ಕೊಂಡ್ ಬನ್ನಿ ಅಂತ ಹೇಳ್ತಿದ್ದಾರೆ. ಸರ್, ತುಂಬ thank you ನಿಮ್ಮ ಕಡೆಯಿಂದ ನಮಗೆ ಟೈಮ್ ಕೊಟ್ಟು ನೀವು ಇದು ಮಾಡಿದ್ದಕ್ಕೆ ತುಂಬ thank you sir.
ಇರಲಿ ಅಣ್ಣ, ಇಲ್ಲಿವರೆಗೂ ಬಂದಿದ್ದಕ್ಕೆ ನನ್ನ ಕಡೆಯಿಂದ thanks ನಿಮಗೆ.
ನಮಗೆ Thank you sir. ಏಕೆಂದರೆ ಅಭಿಮಾನಿಗಳು ಹೇಳ್ತಿರ್ತಾರೆ ನಮಗೆ ಅಣ್ಣ ಕರ್ನಾಟಕ ದೇವರು ಅಂತ ಕರೀತಾರೆ, ಅಣ್ಣ ದೇವರು ವಿಡಿಯೋ ಮಾಡಿ ಅಂತ, ದೇವ್ರ ವಿಡಿಯೋ ಮಾಡಿ ಅಂತ ಹೇಳಿ.
ಹಾಂ, ದೇವ್ರೇ ಅಣ್ಣ, ನಮ್ಮ ದೇವ್ರೇ ಅಣ್ಣ ಅವನು, ನಮ್ಮ ಮನೆ ದೇವ್ರಿಗಿಂತನೂ ಹೆಚ್ಚು ಇವನು.
ಅದಕ್ಕೆ ನಾನು ನಿನ್ನೆ ಮಾಡಿದೆ, ನಿನ್ನೆ ನೀವು ಇದಕ್ಕೆ ಹೋಗಿದ್ದೀರಾ ಅನ್ನೋದಕ್ಕೆ ನೆಕ್ಸ್ಟ್ ಮತ್ತೆ ನಾನು ಇವತ್ತಿದ್ದು ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲ ನಂದಿಗೆ ಹೋಗ್ಬೇಕು ಅಂತ ಬಂದಿದ್ದಷ್ಟೇ.
ಹಾಂ ಅಣ್ಣ, ನನ್ನ ಮನೆ ದೇವ್ರಿಗಿಂತ ಹೆಚ್ಚು ಅಣ್ಣ ಇವನು. ಇವನು ಇರೋವರೆಗೂ ಖುಷಿಯಾಗಿ ನೋಡ್ಕೋಬೇಕಷ್ಟೇ.
ಖುಷಿಯಾಗಿರ್ತೀರ. ಅಂದರೆ ಇವಕ್ಕೆಲ್ಲ ಕಳಿಸ್ತೀರಾ ಸರ್? ಅಂದರೆ ಈಗ ಯಾವುದಾದ್ರೂ ಪ್ರೋಗ್ರಾಮ್ಗಳು ಯಾವ ಇದ್ರೆ ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ತೀವಿ ಅಣ್ಣ, ಕಳಿಸ್ತೀವಿ. ಅಂತೂ ಭಾಳ ಮಾಡಿದಾನೆ ಅಣ್ಣ ಇವನು.
ಹಾಂ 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 ಹಾಂ
ಮದುವೆ, ಗೃಹ ಪ್ರವೇಶಗಳು, ಜಾತ್ರೆಗಳು, ಮೆರವಣಿಗೆ ಭಾಳ ಮಾಡಿದಾನೆ.
ಹಾಂ ಭಾಳ ಮಾಡಿದ್ದೀರಾ. Okay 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 sir, thank you, thank you so much.